ಸರ್, ಅಂದಿನ ದಿನಗಳ ಬಗ್ಗೆ ಸ್ವಲ್ಪ ಪರಿಚಯನ ಹೇಳ್ಬೋದಾ?
ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಫಿಫ್ಟೀನ್ ನಾನು ಬೆಳಿಗ್ಗೆ ಎದ್ದ ತಕ್ಷಣ ನೋಡಿದ್ದು ಪೊನ್ನಂಪೇಟೆಯಲ್ಲಿ ಎಲ್ಲ ಕಿಟಕಿಗಳ ಹೊರಗಡೆ ನಮ್ಮ ರಾಷ್ಟ್ರಧ್ವಜವನ್ನು ಹಾರಿಸಿದರು.
ಗಾಂಧೀಜಿ ಹಾಕ್ಕೊಟ್ಟಂಥ ಮಾರ್ಗದಲ್ಲಿ ನಡೀತಿದ್ದೀರಿ ಅಂತೇಳಿ ಕೇಳಿ ಬಂದೆ.
ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕನೇ ಇಸ್ವಿಯಲ್ಲಿ ಪೊನ್ನಂಪೇಟೆ ಆಶ್ರಮಕ್ಕೆ ಬಂದಿದ್ದರು.
ಹಾಂ
ಗಾಂಧೀಜಿನ ಬಗ್ಗೆ ನಾನು ತುಂಬ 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 ಕಳಕಳಿ ಇರುವ ಒಬ್ಬ ಮನುಷ್ಯ.
ಸರ್, ಈಗ ತಾವು ಕಂಡಂಗೆ ಸರ್, ಈ ಕೊಡಗಿನ ಸ್ವಾತಂತ್ರ್ಯ ಹೋರಾಟಗಾರರು ಧುಮುಕಿದ್ರು, ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮನ್ನ ತೊಡಗಿಸ್ಕೊಂಡಿದ್ದರು, ವಿಶೇಷವಾಗಿ ದಕ್ಷಿಣ ಕೊಡಗು ಭಾಗದಿಂದ ತುಂಬ ಜನ ಭಾಗವಹಿಸಿದ್ರು ಅನ್ನೋದು.
ಹ್ಞೂ ಡ್ರಾಮಾ ಮಾಡ್ತಿರೋ ಸಮಯದಲ್ಲಿ ಒಂದು ಸೈಡ್ನಿಂದ ಪೊಲೀಸ್ನವರು ಒಳಗೆ ನುಗ್ಗಿದ್ರು. ಬಟ್ ಏನಾಯ್ತು ಅಂದರೆ ನೆಕ್ಸ್ಟ್ ಡೇ ನೋಡೋ ನಂಗೆ ನನಗೆ ಮಕ್ಕಳಿಗೆ ಗೊತ್ತಾಯಿತು, ಅವರೆಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ಬ್ರಿಟಿಷರ ವಿರುದ್ಧ ಒಂದು ಡ್ರಾಮಾ ಮಾಡ್ತಿದ್ರು.
ಹ್ಞೂ ಯುವ ಜನಾಂಗ ಹಿರಿಯರಿಗೆ ಗೌರವ ಕೊಡೋದು ಕಡಿಮೆ ಆಗ್ತದೆ ಅಂತ ತಮಗೆ ಬಂದಿಲ್ಲ ಸರ್, ಮನಸ್ಸಿಗೆ ಬಂದಿಲ್ಲ?
ಭಾಳ ಕಡಿಮೆ. ಅಡ್ವಾನ್ಸ್ಮೆಂಟ್ ಆಫ್ ಟೆಕ್ನಾಲಜಿ, ಈ ಟೆಕ್ನಾಲಜಿ ಆ ಥರ ಡೆವಲಪ್ ಆಗಿ ಎಲ್ಲರನ್ನು ಒಂಥರ ಮಾನಸಿಕವಾಗಿ ಡೈವರ್ಟ್ ಮಾಡಿಬಿಟ್ಟಿದೆ, ಮಾನಸಿಕವಾಗಿ ಡೈವರ್ಟ್ ಮಾಡಿಬಿಟ್ಟಿದೆ.
ಡೈವರ್ಟ್ ಮಾಡಿ. ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮೊಟ್ಟಿಗೆ ಇದ್ದಾರೆ ಕಾಟಿಮಾಡ ಜಿಮ್ಮಿ ಅಯ್ಯ ಅಣ್ಣಯ್ಯನವರು. ಅತ್ಯಂತ ಹೋರಾಟಗಾರರಲ್ಲಿ ಯಶಸ್ವಿಯಾಗಿ ಮುನ್ನಡೆಯುತ್ತಿದ್ದಾರೆ. ಅತ್ಯಂತ ಸರಳ ಜೀವಿ ಕೂಡ. ಸಾಕಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ. ಈ ಕ್ಷೇತ್ರಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಇವತ್ತು ಕೊಡಗು ಧ್ವನಿಯ ಬಿಗ್ ಬೈಟ್ಸ್ನಲ್ಲಿ ಇವರೊಂದು ವಿಶೇಷ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಈಗ ನಾವು ಸ್ವಾತಂತ್ರ್ಯ ಸಂಭ್ರಮದಲ್ಲ ಇದ್ದೇವೆ. ತಾವು ಕೂಡ ಸ್ವಾತಂತ್ರ್ಯ ದಿನದ ಆ ಸಂದರ್ಭಗಳಲ್ಲಿ ಅತ್ಯಂತ ಉತ್ಸುಕರಾಗಿ ಓಡಾಟ ನಡೆಸಿದ್ರಿ ಅಂತ ನಾವು ಕೇಳಿದ್ದೀವಿ. ಸರ್, ಅಂದಿನ ದಿನಗಳ ಬಗ್ಗೆ ಸ್ವಲ್ಪ ಪರಿಚಯನ ಹೇಳ್ಬೋದಾ ಅಂತೇಳಿ.
ಖಂಡಿತ ಹೇಳ್ತೇನೆ. ನಾನು ಒಬ್ಬ ಯುವಕನಾಗಿ ಒಂದು ಒಂಬತ್ತು ವರ್ಷದ ವಯಸ್ಸಿನ ಹುಡುಗನಾಗಿರುವಾಗ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಫಿಫ್ಟೀನ್ತ್ ಆ ದಿವಸದ ಬೆಳಿಗ್ಗೆ ನಾನು ಬೆಳಿಗ್ಗೆ ಎದ್ದ ತಕ್ಷಣ ನೋಡಿದ್ದು ಪೊನ್ನಂಪೇಟೆಯಲ್ಲಿ ಎಲ್ಲ ಕಿಟಕಿಗಳ ಹೊರಗಡೆ ನಮ್ಮ ರಾಷ್ಟ್ರಧ್ವಜವನ್ನು ಹಾರಿಸಿದರು.
ಕಿಟಕಿ ಹೊರಗಡೆ
ಕಿಟಕಿ ಎಲ್ಲ ಮನೆಯಲ್ಲಿ ಕಿಟಕಿ ಹೊರಗಡೆ ರಾಷ್ಟ್ರಧ್ವಜ ಹಾರ್ತಿತ್ತು.
ಆರ್ತಿ ಹತ್ರದಿಂದ ನೋಡಿದ್ದು.
ಇದು ನಾವು ನೋಡಿದ್ದು, ಮಕ್ಕಳು ಮಕ್ಕಳು ನೋಡಿದ್ದು ನೋಡಿದ್ದು.
ಓಕೆ.
ಇದು ಏನು ವಿಶೇಷ ಅಂತ ನಮ್ಮ ಮಕ್ಕಳಿಗೆ ಒಂದು ಇದಾಗಿತ್ತು.
ಹಾಂ,
ನಾವೊಂದು ಇದೇನಾಗಿರ್ಬೋದು ಅಂತ ನಾವು ನಮ್ಮ ಹಿರಿಯರಿಂದ ವಿಚಾರ ಮಾಡುವಾಗ ಅವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಅಂತ ನಮಗೆ ಗೊತ್ತಾಯಿತು. ಹುಡುಗನಾಗಿ
ಒಂಬತ್ತನೇ ವಯಸ್ಸಲ್ಲೇ ಕಂಡಿಡಿದಿರಿ.
ಕಂಡಿದ್ದೀನಿ.
ಕಂಡು
ಆವಾಗ ಏನಾಯಿತು, ಪೊನ್ನಂಪೇಟೆಯಲ್ಲಿ ಆ ಸ್ವಾತಂತ್ರ್ಯದ ದಿವಸ ಪೊನ್ನಂಪೇಟೆಯ ಎಲ್ಲ ನಾಗರಿಕರು, ವಯಸ್ಸಾದವರು, ಕಿರಿಯರು, ಹಿರಿಯರು, ನಾಗರಿಕರು, ಆಮೇಲೆ ವರ್ಕಿಂಗ್ ಕ್ಲಾಸ್ ಎಲ್ಲ, ಯಾ ಒಬ್ಬರನ್ನ ಬಿಟ್ಟು ಒಬ್ಬರಿಲ್ಲ, ಎಲ್ಲರೂ ಆ ದಿವಸ ಬಸವನಗುಡಿ ದೇವಸ್ಥಾನ ಇದೆಯಲ್ಲ ಅದರ ಮುಂದೆ ಜಮಾಯಿಸಿದ್ರು.
ಹಾಂ ಸರ್. ಓಕೆ. ಓಕೆ. ಹ್ಞೂ ಓಕೆ. ಹಾಂ ಹ್ಞೂ ಈಗಿನ ಬ ಏನು ಬಸವೇಶ್ವರ ದೇವಾಲಯ ಇದೆ ಅದ್ರ ಮುಂದೆ, ಹಾಂ, ಅದ್ರ ಮುಂದೆ ಜ ಓಕೆ
ಈ ಪೊನ್ನಂಪೇಟೆಯಲ್ಲಿ ಇದೆ, ಅಲ್ಲಿ ಜಮಾಯಿಸಿದ್ದರು. ನಾವು ಒಂಬತ್ತು ವರ್ಷ ಸಂಸಮ ಮಕ್ಕಳಲ್ಲಿ ನಾವು ಅವ್ರನ್ನ ಹಿರಿಯರನ್ನು ಹಿಂಬಾಲಿಸ್ತಿದ್ವಿ.
ಹಿಂಬಾಲಿಸಿದ್ರಿ.
ಅವರೆಲ್ಲ ಸೇರಿ ಅಲ್ಲಿ ಒಂದು ಮೀಟಿಂಗ್ ಮಾಡಿ ನಾಣಮೇನ್ ಡಾಕ್ಟರ್ ಅವರು ಒಂದು ಭಾಷಣ ಮಾಡಿದ್ರು.
ಓಕೆ. ಹಾಂ ಹಾಂ ನಾಣಮಯ್ಯನವರು.
ನಾಣಮಯ್ಯ ಡಾಕ್ಟರ್ ಅವರು ಒಂದು ಭಾಷಣ ಮಾಡಿದ್ರು.
ಓಕೆ ಓಕೆ
ಭಾಷಣ ಮಾಡಿದ ಮೇಲೆ ಎಲ್ಲ ಜಯಘೋಷ ಕೂಗುತ್ತಿದ್ದರು.
ಹೋಗಿದ್ರು.
ಭಾರತ ಮಾತಾ ಕಿ ಜೈ, ಜವಾಹರ್ಲಾಲ್ ನೆಹರು ಕಿ ಜೈ, ಗಾಂಧೀಜಿ ಕಿ ಜೈ, ವಲ್ಲಭಾಯ್ ಪಟೇಲ್ ಕಿ ಜೈ, ಸುಭಾಷ್ ಚಂದ್ರ ಬೋಸು ಕಿ ಜೈ ಅಂತ ಕೂಗುವಾಗ ನಾವು ಹುಡುಗರು ಸುತ್ತ ನಿಂತವರು, ನಾವು ಸಹ ಮಕ್ಕಳು ಅವ್ರು ಕೂಗುವಾಗ ನಾವು ಭಾರತ ಮಾತಾ ಕಿ ಜೈ, ಮಹಾತ್ಮ ಗಾಂಧಿ ಕಿ ಜೈ, ಜವಾಹರ್ಲಾಲ್ ನೆಹರು ಕಿ ಜೈ, ವಲ್ಲಭಾಯ್ ಪಟೇಲ್ ಕಿ ಜೈ, ಸುಭಾಷ್ ಚಂದ್ರ ಬೋಸ್ ಕಿ ಜೈ ಅಂತ ಆ ಘೋಷಣೆಯನ್ನು ಕೂಗುದ ಆ ಸವಿ ನೆನಪು ಈಗಲೂ ನನ್ನ ಮನಸ್ಸಿನಲ್ಲಿ ಮರುಕಳಿಸ್ತಾ ಇರ್ತದೆ.
ಹಾಂ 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 ಓಕೆ ಹಾಂ ಹಾಂ ಓಕೆ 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 ಹಾಂ
ಅದು ನಾನು ಎಷ್ಟೋ ಜನರಲ್ಲಿ ಈ ಒಂದು ಅನುಭವವನ್ನು ಹಂಚಿಕೊಂಡಿದ್ದೇನೆ.
ಓಕೆ ಹಾಂ
ಹೌದು
ಓಕೆ ಸರ್, ತಾವು ಗಾಂಧೀಜಿಯ ಒಂದು ಏನು ಗಾಂಧೀಜಿ ಹಾಕ್ಕೊಟ್ಟಂಥ ಮಾರ್ಗದಲ್ಲಿ ನಡೀತಾ ಇದ್ದೀರಿ ಅಂತೇಳಿ ಕೇಳಿ ಬಂದಿದ್ದು, ಆ ಥರದ ಬಗ್ಗೆ ಏನು?
ಹೌದು ಹೌದು. ಗಾಂಧೀಜಿ ಇದ್ರ ಗಾಂಧೀಜಿ ಅವರ ಒಂದು ಅವರೊಂದು ಪ್ರೇರಣೆಗೆ ನಾನು ತುಂಬ ಒಳಗಾದವನು.
ಹಾಂ ಹ್ಞೂ ಓಕೆ.
ಸಣ್ಣ ಎಪಿಸೋಡ್ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪೊನ್ನಂಪೇಟೆ ರಾಮಕೃಷ್ಣ ಆಶ್ರಮದಲ್ಲಿ ಸಾವಿರದ ಒಂಬೈನೂರ ನಲವತ್ತೈದು ನಲವತ್ತಾರನೇ ಸಂದರ್ಭದಲ್ಲಿ ಒಂದು ಹರಿಕತೆ ಆಯಿತು.
ಓಕೆ ಓಕೆ ಹರಿಕತೆ.
ಆ ಹರಿಕತೆ ಮಾಡಿದವರ ಹೆಸರು ಗೋಪಾಲಕೃಷ್ಣ ಅಂತ.
ಓಕೆ.
ಮುಂದೆ ಒಂದು ಹೆಸರಿದವರಿಗೆ ಗೋಪಾಲಕೃಷ್ಣ ಅಂತ ದಾಸ್ ಅಂತ ಏನಿದೆ.
ಹ್ಞೂ
ಅವರು ಹರಿಕತೆ ಮಾಡ್ತಿದ್ದರು.
ಹ್ಞೂ
ನಾವು ಸಣ್ಣ ಮಕ್ಕಳು, ಆಗ ಆರು ಏಳು ವರ್ಷ ವರ್ಷ ಅಷ್ಟೇ ನಮಗೆ.
ಹ್ಞೂ
ನಮ್ಮ ತಂದೆ ತಾಯಿಗಳೆಲ್ಲ ಕರ್ಕೊಂಡು ಹೋಗಿ ಅಲ್ಲಿ ಆ ಹರಿಕತೆ ವೀಕ್ಷಣೆ ಮಾಡಿ ಹೋಗಲಿದ್ದರು. ನಾವು ಸಣ್ಣ ಮಕ್ಕಳು ಮುಂದುಗಡೆ ಕೂತ್ಕೊಂಡಿದ್ವಿ.
ಹಾಂ
ಈ ಹರಿಕತೆ ಏನು ಅಂತ ನಮಗೆ ಗೊತ್ತಿಲ್ಲ. ಇವರು ಬಹಳ ತಮಾಷೆಯಲ್ಲಿ ಎಲ್ಲ ನಗಿಸ್ಕೊಂಡು ಮಾಡ್ತಿರುವಾಗ ಮಧ್ಯದಲ್ಲಿ ಏನು ಹೇಳಿದ್ರು, ಗಾಂಧೀಜಿಯವರಿಗೆ ಗಾಂಧೀಜಿಯವರಿಗೆ ಈ ಮಾಂಸ ಭಕ್ಷಣೆ ಮಾಡಬೇಕು ಅಂತ ಆಸೆ ಆಯ್ತಂತೆ.
ಹ್ಞೂ ಹ್ಞೂ ಹ್ಞೂ
ಆ ಆಸೆ ಬಂದ ತಕ್ಷಣವೇ ಅವರಿಗೆ ಅದು ತಿಂದಾಗಾಯಿತು, ಹೊಟ್ಟೆಯಲ್ಲಿ ಏನು ಗುಳುಗುಳು ಗುಳುಗುಳು ಶಬ್ದ ಆಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಇದು ನಮಗೆಲ್ಲ ಒಂಥರ ಮಕ್ಕಳಿಗೆ ಅರ್ಥ ಆಗಿ ನಾವು ನಗಾಡಲಿಕ್ಕೆ ಶುರು ಮಾಡಿದೆವು.
ಹ್ಞೂ ಹ್ಞೂ
ಆಗಲೇ ಗೊತ್ತಾಗಿದೆ ಅದು ಗಾಂಧೀಜಿಯ ಬಗ್ಗೆ ಹರಿಕತೆ ಮಾಡ್ತಿದ್ದಾರೆ ಗೋಪಾಲಕೃಷ್ಣ ದಾಸ್ ಅಂತ.
ಓಕೆ ಓಕೆ
ಆ ಒಂದು ಹರಿಕತೆ ಕೇಳಿ ನನಗೆ ಅಲ್ಲಿಂದ ನಾನು ಗಾಂಧೀಜಿ ಬಗ್ಗೆ ತುಂಬ ಪ್ರಭಾವಿತನಾಗಿದ್ದೇನೆ. ಗಾಂಧೀಜಿಯ ಬಗ್ಗೆ ಭಾಳಷ್ಟು ಪುಸ್ತಕಗಳನ್ನು ಓದಿದೆ. ಗಾಂಧೀಜಿನ ಬಗ್ಗೆ ನಾನು ತುಂಬ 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 ಕಳಕಳಿ ಇರುವ ಒಬ್ಬ ಮನುಷ್ಯ. ಈ ಕಾಲದಲ್ಲಿ ಗಾಂಧೀಜಿ ಬಗ್ಗೆ ಸ್ವಲ್ಪ ಬೇರೆ ಮಾತು ಬರುವಾಗ ನನಗೆ ತುಂಬ ನೋವಾಗುತ್ತೆ.
ಹಾಂ ನೋವು, ಮಾನಸಿಕ ನೋವು.
ಬಟ್ ಯಾರಿಗೆ ಹೇಳ್ಕೊಳ್ಳೋದು, ನೋವು ಪಟ್ಕೊಂಡು ಸುಮ್ಮನೆ ಇರಬೇಕಷ್ಟೆ.
ಹಾಂ ಹಾಂ
ಅದೇ ಗಾಂಧೀಜಿ ಬಗ್ಗೆ ಆ ಥರ ಒಂದು ಅನುಭವ ನನಗಿದೆ. ಗಾಂಧೀಜಿಯವರು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕನೇ ಇಸ್ವಿಯಲ್ಲಿ ಪೊನ್ನಂಪೇಟೆ ಆಶ್ರಮಕ್ಕೆ ಬಂದಿದ್ದರು.
ಹಾಂ
ಅವರು ಆಗ ಯಾಕೆ ಬಂದಿದ್ದಂದರೆ, ಆಗ ಅಲ್ಲಿ ಕ್ವೆಟ್ಟ ಪಾಕಿಸ್ತಾನದಲ್ಲಿ ಭೂಕಂಪ ಆಗಿತ್ತು.
ಹ್ಞೂ ಭೂಕಂಪ.
ಆ ಭೂಕಂಪ ಆಗಿರೋ ಸಂದರ್ಭದಲ್ಲಿ ಆ ಭೂಕಂಪದ ಅಲ್ಲಿ ನಿರಾಶ್ರಿತರಿಗೆ ಡೊನೇಷನ್ ಕಲೆಕ್ಟ್ ಮಾಡಿ ಅವರಿಗೆ ಅವರ ಒಂದು ಸಹಾಯಕ ಮಾಡಬೇಕು ಅಂತ ಡೊನೇಷನ್ಗೆ ಇಡೀ ವಂತಿ ಇಡೀ ಇಂಡಿಯಾದಲ್ಲಿ ಸುತ್ತಿದ್ದರು.
ಹ್ಞೂ ವಂತಿಗೆ ಕಲೆಕ್ಟ್ ಮಾಡೋಕ್ಕೆ ಬಂದಿದ್ದು. ಓಕೆ.
ಆ ಸಂದರ್ಭ ನಮ್ಮ ಕೊಡಗುಗೂ ಬಂದರು, ಪೊನ್ನಂಪೇಟೆಗೆ ಬಂದರು, ಹುದಿಕೇರಿಗೆ ಬಂದರು, ಗೋಣಿಕೊಪ್ಪಗೆ ಬಂದರು.
ಹ್ಞೂ ಹಾಂ
ಪೊನ್ನಂಪೇಟೆ ಆಶ್ರಮದಲ್ಲಿ ಅವರು ರಾತ್ರಿ ತಂಗಿದ್ದರು.
ತಂಗಿದ್ರು.
ಅವರು ಬರೆದ ಒಂದು ಅಕ್ಷರ ಸಹ ಅಲ್ಲಿ ಇದೆ, ಅದನ್ನು ಸಹ ನಾನು ಓದಿದ್ದೇನೆ ನಾನು.
ಅಲ್ಲಿದೆ.
ಆಮೇಲೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಫಿಫ್ಟೀನ್ತ್ನಲ್ಲಿ ಅದೊಂದು ಆ ಸ್ವಾತಂತ್ರ್ಯ ಹೋರಾಟ ಇದ್ದರೆ ನಾವು ಒಬ್ಬ ಹುಡುಗನಾಗಿ, ಒಬ್ಬ ಬಾಲಕನಾಗಿ ಪಾರ್ಟಿಸಿಪೇಟ್ ಮಾಡಿದ್ದೇನೆ. ಆಮೇಲೆ ಆ ರಾ ಅದಕ್ಕೆ ನಾವು ಪೇಪರಲ್ಲಿ ಅವಾಗ ಬರ್ತಿತ್ತು. ನನ್ನ ಮ್ಯೂಸಿಯಂನಲ್ಲಿ ಫಸ್ಟ್ ಇಂಡಿಪೆಂಡೆನ್ಸ್ ಡೇದು ಪೇಪರ್ ಇದೆ ನನ್ನ ಹತ್ರ. ಅದನ್ನು ಮ್ಯೂಸಿಯಂ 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 ಬಂದು ನೋಡ್ಬೋದು.
ಈಗಲೂ ಇದೆ, ಮ್ಯೂಸಿಯಮಲ್ಲಿ ಇಟ್ಟಿದೆ ಇಟ್ಟಿದೆ.
ಮ್ಯೂಸಿಯಂ ಇಟ್ಟಿದ್ದೇನೆ ಮಕ್ಕಳಿಗೆಲ್ಲ ನೋಡಲಿಕ್ಕೆ ಗೊತ್ತಾಗಲಿ ಅಂತ.
ಓಕೆ.
ಅದರಲ್ಲಿ ಗಾಂಧಿ ನೆಹರೂರ ಭಾಷಣ
ಹಾಂ.
ಡೆಲ್ಲಿನಲ್ಲಿ ರೆಡ್ ಫೋರ್ಟ್ನಲ್ಲಿ ಆ ಒಂದು ಇದ್ರ ವರ ವರ್ಣದೇವರು ಭಾಷಣ ಮಾಡ್ತಾರೆ.
ಹ್ಞೂ. ಓಕೆ.
ಆ ಭಾಷಣ ಮಾಡಿದ ಫಸ್ಟ್ ಒಂದು ಸೆಂಟೆನ್ಸ್ ನನಗೆ ಇವಾಗಲೂ ಚೆನ್ನಾಗಿದೆ. India awake to freedom on the midnight of today.
ಹ್ಞೂ.
India awakes to freedom on the midnight of today.
ಈಗಲೂ ನಿಮಗೆ ನೆನಪಿದೆ.
ಅದು ನೆನಪಿ ನೆನಪಿದೆ ನನಗೆ ನೆನಪಿದೆ.
ಓಕೆ
ಅದೇ ಥರ ಅಷ್ಟರ ಮಟ್ಟಿಗೆ ಆ ಸ್ವಾತಂತ್ರ್ಯ ಹೋರಾಟದ ಬಾಲಕನಾಗಿ ತುಂಬ ತುಂಬ ಕಾಳಜಿ, ತುಂಬ ಅರ್ಥಕೊಂಡವನು ನಾನು.
ಸರ್, ಈಗ ತಾವು ಕಂಡಂಗೆ ಸರ್, ಈ ಕೊಡಗಿನ ಏನು ಹೋರಾಟಗಾರರು, ಸ್ವಾತಂತ್ರ್ಯ ಹೋರಾಟಗಾರರು ಧುಮುಕಿದ್ರು, ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮನ್ನ ತೊಡಗಿಸ್ಕೊಂಡಿದ್ದರು ಅನ್ನೋದು ವಿಶೇಷವಾಗಿ ದಕ್ಷಿಣ ಕೊಡಗು ಭಾಗದಿಂದ ತುಂಬ ಜನ ಭಾಗವಹಿಸಿದ್ರು ಅನ್ನೋದಿದೆ ಸರ್.
ಹ್ಞೂ
ತಮಗೆ ತಿಳಿದ ಮಟ್ಟಿಗೆ ಯಾರೆಲ್ಲ ಭಾಗವಹಿಸಿದ್ರು?
ಬಹಳ ಬಹಳ ಜನರು ಭಾಗವಹಿಸಿದ್ದಾರೆ. ಅವರ ಹೆಸರೆಲ್ಲ ನನಗೆ ಗೊತ್ತಿದೆ. ಒಂದು ಕಾಕಮಡ ನಾಣಯ್ಯ ಅಂತ, ಕಾಕಮಡ ನಾಣಯ್ಯ ಅಂತ ಬೇಗೂರವರು, ನಮ್ಮ ಈಗಿನ ಕಾಕ ಚಂಗಪ್ಪ ಅವರ ತಂದೆಯವರು.
ಓಕೆ. ಹಾಂ ಹಾಂ.
ಆಮೇಲೆ ಪೊನ್ನಂಪೇಟೆಯಲ್ಲಿ ಮುಕ್ಕಳಮಡ ಕುಶಾಲಪ್ಪನವರು, ಮುಂಡುಮಡ ದೇವಯ್ಯನವರು, ಆಮೇಲೆ ಮಚ್ಚೇಂಡ ಬಾಬೂರವರು, ಆಮೇಲೆ ಮಲಚೀರ ಚಿಟ್ಟೆಪ್ಪನವರು, ಮಲಚೀರ ಚಂಗಪ್ಪನವರು, ಕೊಳ್ಳಿಮಾಡ ಕರ್ಂಬನಿಯವರು, ಬಹಳ ಮುಖ್ಯ ಅದು ಕೊಳ್ಳಿಮಾಡ ಕರಂಬಯ್ಯನವರು.
ಹ್ಞೂ. ಓಕೆ. ಓಕೆ.
ಇವರೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದನ್ನು ಯಾವಾಗಲೂ ನಾನು ಹೇಳಿದ್ರಲ್ಲ, ಇವರೆಲ್ಲ ಬೆಳಿಗ್ಗೆ ನಾಣೇಮಿ ಡಾಕ್ಟ್ರ್ ಕ್ಲಿನಿಕ್ಕಿಗೆ ಅಲ್ಲಿ ಬಂದು ಕೂತ್ಕೊಂಡು ನಾಣೇಮಿ ಡಾಕ್ಟ್ರಿಗೆ ಡೆಕ್ಕನ್ ಹೆರಾಲ್ಡ್ ಪೇಪರ್ ಅವ್ರು ಒಬ್ಬರಿಗೆ ಬರ್ತಿದ್ರು ಪೊನ್ನಂಪೇಟೆಯಲ್ಲಿ.
ಹ್ಞೂ. ಓಕೆ.
ಸೊ ದೇಶದಲ್ಲಿ ಚಳವಳಿ ಹೇಗೆ ನಡೀತದೆ ಅಂತ ಸಮಾಚಾರ ಪೇಪರಲ್ಲಿ ಬರ್ತಿತ್ತು.
ಹ್ಞೂ.
ಇವರೆಲ್ಲ ಬಂದು ಕೂತ್ಕೊಂಡು ಅದನ್ನು ಕೇಳ್ತಿದ್ದರು. ಕೇಳಿ ಬಿಟ್ಟ ಮೇಲೆ ಕೇಳಿದೆ ಆದಮೇಲೆ ಒಂದು ಮನಸ್ಸಿಗೆ ಬೇಸರವನ್ನು ಖುಷಿಯನ್ನು ಮಾಡಿಕೊಂಡು ಅವರವರ ಕೆಲಸಕ್ಕೆ ಹೋಗ್ತಿದ್ದರು.
ಓಕೆ.
ಒಂದು ವಿಷಯ ನಿಮಗೆ ಹೇಳಕ್ಕೆ ಇಷ್ಟಪಡ್ತಾನೆ. ಪೊನ್ನಂಪೇಟೆಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಕಗ್ಗಟ್ನಾಡು ಹೈಸ್ಕೂಲ್ನ ಕಟ್ಟಿದ್ರು.
ಓ
ಅದು ಎಲ್ಲಿದೆ ಅಂದರೆ, ಎಲ್ಲಿತ್ತಂದರೆ ಈಗ ಕಿರಿಯ ಪ್ರಾಥಮಿಕ ಶಾಲೆ ಇದೆ ಪೊನ್ನಂಪೇಟೆಯಲ್ಲಿ, ಅದೇ ಪಕ್ಕ ಅದೇ ಕಗ್ಗಟ್ನಾಡು ಹಿರಿಯನ ಕಗ್ಗಟ್ನಾಡು ಹೈಸ್ಕೂಲ್ ಅದು.
ಹೌದು, ಕೊಡವ ಸಮಾಜ ಪಕ್ಕ. ಹಾಂ. ಓಕೆ ಓಕೆ.
ಯಾಕೆ ಕಗ್ಗಟ್ನಾಡು ಅಂತ ಹೆಸರಿಟ್ಟಿದ್ದು ನಿಮಗೆ ಒಂದು ಇದು ಬರುತ್ತೆ.
ಹಾಂ.
ಕಗ್ಗಟ್ನಾಡು ಅಂತ ಯಾಕೆ ಹೆಸರಿಟ್ಟಿದ್ದಂದರೆ, ಆಗ ಅದು ಕಗ್ಗಟ್ನಾಡು ತಾಲೂಕು.
ತಾಲೂಕಾಗಿತ್ತು.
ಆ ತಾಲೂಕು ಹೆಡ್ ಕ್ವಾರ್ಟರ್ಸು ಹುದಿಕೇರಿ.
ಹಾಂ.
ನಾನು ಯಾರಿಗೆ ಅದು ಹೇಳಿದರೆ ನಂಬೋದೇ ಇಲ್ಲ, ಅದೇ ಹುದಿಕೇರಿ ಆಗ್ತಿತ್ತು.
ಹೊದಿಕೆ ನಂಬೋದೇ ಇಲ್ಲ, ಅದಾಗ್ತದೆ.
ಹಾಗೆ ಹುದಿಕೇರಿ ನಾಲ್ಕು ಹೆಡ್ ಕ್ವಾರ್ಟರ್ಸ್ ಆದರೂ ಬೆಳೆದಿಲ್ಲ ಅದು.
ಓಕೆ.
ಅದರ ಬದಲು ಪೊನ್ನಂಪೇಟೆ ಒಂದು ಕಮರ್ಷಿಯಲ್ ಟೌನಾಗಿ ಬೆಳೀತಿತ್ತು.
ಹಾಂ.
ಅದರಿಂದ ಪೊನ್ನಂಪೇಟೆ ಡೆವಲಪ್ ಆಗಿದೆ ಹೊರತು ಅದು ಡೆವಲಪ್ ಆಗಲಿಲ್ಲ.
ಹುದಿ ಆಗಲಿಲ್ಲ.
ಸಾವಿರದ ಒಂಬೈನೂರ ಐವತ್ತೆರಡನೇ ಇಸವಿವರೆಗೆ ಕಗ್ಗಟ್ನಾಡಲ್ಲಿತ್ತು.
ಹಾಂ. ಹ್ಞೂ.
ಐವತ್ತೆರಡನೇ ಇಸವಿಯಲ್ಲಿ ಚೊಪ್ಪಡಿರೋ ಪೂರ್ಣಚಂದ್ರವರು ಕೊಡಗು ಸಿ ಸ್ಟೇಟನ್ನ ಚೀಫ್ ಮಿನಿಸ್ಟರ್ ಆಗಿ ಬಂದ ಮೇಲೆ ಅಲ್ಲಿ ಈ ಅಡ್ಮಿನಿಸ್ಟ್ರೇಷನ್ ಆಡಳಿತದಲ್ಲಿ ವ್ಯವಸ್ಥೆಯಲ್ಲಿ ಸೊ ವ್ಯತ್ಯಾಸ ಆಗುವಾಗ ಕಿಗ್ಗಟ್ನಾಡು ತಾಲೂಕು ಹೋಗಿ ವಿರಾಜಪೇಟೆ ತಾಲೂಕಿಗೆ ಮರ್ಜಾಯಿತು.
ಹ್ಞೂ ಹ್ಞೂ ಹ್ಞೂ
ಆಗ ವಿರಾಜಪೇಟೆ ತಾಲೂಕಿಂದ ಹೆಸರಿತ್ತಿಲ್ಲ, ಅದಕ್ಕೆ ಹಳೆಯ ಹೆಸರಿತ್ತು.
ಮರ್ಜಾಯಿತು. ಇರಲಿಲ್ಲ, ಹಳೆ ಹೆಸರಿತ್ತು.
ಸೊ ಅದಕ್ಕೆ ಸೇರಿಕೊಂಡಿತು.
ಸೇರ್ಕೊ.
ಅಲ್ಲಿಂದ ಇಷ್ಟು ವರ್ಷ ನಮಗೆ ಪೊನ್ನಂಪೇಟೆ ತಾಲೂಕಿಲ್ಲದೆ ನಿಮಗೆ ಗೊತ್ತಲ್ಲ, ಜಮ್ಮ ಜನ ಕುಟ್ಟದಿಂದ ಬಹಳ ಕಷ್ಟಪಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಡಬಗ್ಗರು, ಅದು ಕೈಕಾಲಿಲ್ಲದರು, ಒದ್ದರು, ಲೇಡೀಸ್ ಎಲ್ಲ ವಿರಾಜಪೇಟೆ ತಾಲೂಕು ಬಹಳ ಕಷ್ಟಪಟ್ಟಿದ್ದಾರೆ.
ಈಗ ಈ
ಸೊ ಕಿಗ್ಗಟ್ನಾಡು ಹೈಸ್ಕೂಲ್ ಅದನ್ನ ಹೇಳ್ತಾನೆ ಹೇಳಬೇಕು ಇಷ್ಟಪಡ್ತಾನೆ.
ಹ್ಞೂ
ಕಿಗ್ಗಟ್ನಾಡು ಹೈಸ್ಕೂಲ್ ಅಂತ ಹೇಳುವಾಗ ಅಲ್ಲಿ ಒಂದು ಸ್ವಾತಂತ್ರ್ಯಕ್ಕಾದರೂ ಡ್ರಾಮಾ ಮಾಡಿದ್ರು.
ಆ ಶಾಲೆಯಲ್ಲಿ.
ಅಲ್ಲ ಸಾರಿ, ನನಗೆ ಇದು ನನ್ನ ಕಣ್ಣು ಮುಂದೆ ಇದೆ ಅದು.
ಓಕೆ. ಹಾಂ ಹಾಂ
ಆವಾಗ ಇದೇನಿಲ್ಲ, ನಿಮ್ಮ ಸಾಮಿಯಾನೇನಿಲ್ಲ, ಚಪ್ಪರ ಹಾಕಿ ಸೊಪ್ಪು ಹಾಕೋದು, ಗ್ಯಾಸ್ ಲೈಟ್ಗಳು.
ಶಾಮಿಯಾನ ಏನು? ಓಕೆ. ಗ್ಯಾಸ್ ಲೈಟ್ಗಳು
ಅಲ್ಲಿ ಮುಂದೆ ಒಂದು ಮಂಟಪ ಇತ್ತು, ಆ ಮಂಟಪಕ್ಕೆ ಇಲ್ಲ, ಆ ಮಂಟಪದಲ್ಲಿ ಡ್ರಾಮಾ ಮಾಡ್ತಿದ್ರು.
ಇಲ್ಲ. ಹಾಂ
ಅದರಲ್ಲಿ ಮುಂಡುಮಡ ದೇವನವರು, ಚೆಡಪಡ ಅಲ್ಲ ಮೋಕಳಮಡ ಕುಶಾಲಪ್ಪನವರು, ಮಚ್ಚಣ್ಣ ಬಾಬೂರವರು, ಇವರೆಲ್ಲ ಇದ್ದರು ಅಲ್ಲಿ.
ಹ್ಞೂ ಹ್ಞೂ
ಆ ಡ್ರಾಮಾ ಆಗ್ತಾರೆ, ನಾವು ಮಕ್ಕಳು ಮುಂದೆ ಕೂತ್ಕೊಂಡಿದ್ದೇವೆ, ನೋಡ್ತಾ ಇದ್ದೇವೆ, ಗ್ಯಾಸ್ ಲೈಟು. ಸೊ ಡ್ರಾಮಾ ಮಾಡ್ತಿರೋ ಸಮಯದಲ್ಲಿ ಒಂದು ಸೈಡ್ನಿಂದ ಪೊಲೀಸ್ನವರು ಒಳಗೆ ನುಗ್ಗಿದ್ರು.
ಹ್ಞೂ ಹ್ಞೂ ಹ್ಞೂ
ಒಳಗೆ ನುಗ್ಗಿ ನುಗ್ಗಿದ ತಕ್ಷಣ ಮುಂದುಗಡೆ ಕ್ರಿಕೆಟ್ ಡೌನ್ ಆಗಿಬಿಡ್ತು, ಲೈಟೆಲ್ಲ ಹೋಗ್ಬಿಡ್ತು, ಡಾರ್ಕ್ನೆಸ್.
ಹ್ಞೂ ಹ್ಞೂ ಹ್ಞೂ
ಆ ಡಾರ್ಕ್ನೆಸ್ನಲ್ಲಿ ನಾವು ಪೊನ್ನಪೇಟೆಯಲ್ಲಿ ಇದ್ದಿದ್ದು, ಪಕ್ಕದ ಮನೆ.
ಹ್ಞೂ ಹ್ಞೂ
ಅಲ್ಲಿ ಹೇಗೆ ಹೋದಂತ ನನಗೆ ಗೊತ್ತಾಗೋದಿಲ್ಲ.
ಹ್ಞೂ
ಬಟ್ ಏನಾಯ್ತು ಅಂದರೆ ನೆಕ್ಸ್ಟ್ ಡೇ ನೋಡೋ ನನಗೆ ನನಗೆ ಮಕ್ಕಳಿಗೆ ಗೊತ್ತಾಯಿತು, ಅವರೆಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ಬ್ರಿಟಿಷರ ವಿರುದ್ಧ ಒಂದು ಡ್ರಾಮಾ ಮಾಡ್ತಿದ್ರು.
ಹ್ಞೂ ಓಹ್.
ಅರ್ಥ ಆಯ್ತಾ? ಇದು ನೀವು ಕೇಳಿರ್ಲಿಕ್ಕೆ ಅಲ್ಲ, ಇದು ಇದು ಸತ್ಯ ಸಂಗತಿ.
ಹಾಂ, ಏ ಅಲ್ಲೂ ಕೇಳಿಲ್ಲ ಬಿಡಿದು. ಓಕೆ ಓಕೆ.
ಅವ್ರನ್ನ ಅರೆಸ್ಟ್ ಮಾಡಿಬಿಟ್ರು.
ಅರೆಸ್ಟ್ ಮಾಡಿಬಿಟ್ರು.
ನೆಕ್ಸ್ಟ್ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿದ್ರು.
ಹಾಂ
ಅದೇ ಅವರಿಗೆ ಕಡೆಗೆ ಫ್ರೀಡಮ್ ಪೆನ್ಷನ್ ಬರಲಿಕ್ಕೆ ಕಾರಣವೂ ಆಯಿತು.
ಹಾಂ ಹಾಂ ಪ್ರಮುಖ ಪ್ರಮುಖ ಕಾರಣ ಅದಾಗೋಯ್ತು.
ಗೊತ್ತಾಯ್ತಲ್ಲ? ಅದೇ ಆಯಿತು, ಅದೇ ಆಯಿತು ಅಲ್ವಾ?
ಓಕೆ. ಹಾಂ,
ಸೊ ಅದೊಂದು ಇನ್ಸಿಡೆಂಟ್ ನನಗೆ ಚೆನ್ನಾಗಿ ಯೋಚನೆ ಆಗುತ್ತೆ ಈಗಲೂ. ನನ್ನ
ಅಲ್ಲಿರೋರೆಲ್ಲ ಆಗ ಎಲ್ಲ ಚೆದ್ರಿ ಹೋದ್ರ ಸರ್? ಏನು ಪೊಲೀಸರು?
ಹ್ಞೂ ಎಲ್ಲ ಹೋದರು. ನಾನು ಆಗ ನನಗೆ ಅದು ಒಂದು ನಲವತ್ತಾರನೇ ಇಸ್ವಿ ಅಂದರೆ ನನಗೊಂದು ಎಂಟು ವರ್ಷದ ಹುಡುಗ.
ಹಾಂ, ಗೊತ್ತಾಗೋದಿಲ್ಲ ಗೊತ್ತಾಗಲ್ಲ.
ಹೇಗೆ ಹೋದೆ ಮನೆಗೆ ಅಂತ ಗೊತ್ತಾಗೋದಿಲ್ಲ ಗೊತ್ತಾಗೋದಿಲ್ಲ ನನಗೆ. ಅಷ್ಟು screen screen front screen down ಆಗಿದೆ ಗೊತ್ತಾಗುತ್ತೆ, ಸೈಡಿಂದ ಅವನು ಎಳ್ಕೊಂಡು ಹೋಗಿದ್ದು ಗೊತ್ತಾಗುತ್ತೆ.
ಹಾಂ, ಕೆಳಗೆ ಇಳ್ ಹಾಂ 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 ಗೊತ್ತಾಗಿಲ್ಲ.
ಅದು ಯಾತಕ್ಕೆ ಎಳ್ಕೊಂಡು ನಮಗೂ ಗೊತ್ತಿಲ್ಲ. ಇದು ನೆಕ್ಸ್ಟ್ ಡೇನೇ ನಮ್ಗೆ ಗೊತ್ತಿದ್ದು. ಆ ಡ್ರಾಮಾ ಆಗಿದ್ದು ಬ್ರಿಟಿಷರ ವಿರುದ್ಧವಾಗಿ ಮಾಡ್ತಿದ್ದರು.
ಹಾಂ ಹ್ಞೂ ಬ
ಅದಕ್ಕೆ ಅವ್ರನ್ನೇ ಅರೆಸ್ಟ್ ಮಾಡ್ಕೊಂಡು ಹೋದರು.
ಓಕೆ.
ಅರೆಸ್ಟ್ ಮಾಡ್ಕೊಂಡು ಹೋದ್ಮೇಲೆ ಅಲ್ಲಿ ದಾಖಲೆ ಆಯಿತು ಪೊಲೀಸ್ ಸ್ಟೇಷನಲ್ಲಿ.
ಹ್ಞೂ
ಅದು ಮುಂದಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಅವರಿಗೆಲ್ಲ ಪೊಲಿಟಿಕಲ್ ಪೆನ್ಷನ್ ಬರಲಿಕ್ಕೆ ಶುರು ಆಯಿತು.
ಹ್ಞೂ ಹ್ಞೂ ಬರಲಿಕ್ಕೆ ಶುರುವಾಯ್ತು.
ಅದಾಯಿತು. ಆ ಥರ ನಮ್ಮ ತಂದೆಯವರು ಎಲ್ಲರೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ದಾರರಾಗಿದ್ದಾರೆ.
ಹಾಂ ಓಕೆ.
ಈ ಗಲಾಟೆಯಲ್ಲಿ ಯಾರು ಕೈ ಸಿಕ್ಕಾಕೊಂಡ್ರು ಅವ್ರು ಅರೆಸ್ಟ್ ಆದರು, ಅವ್ರಿಗೆ ಪೆನ್ಷನ್ ಬಂತು.
ಹಾಂ ಹಾಂ
ಯಾರು ಕೈಗೆ ಸಿಕ್ಕಿಲ್ಲ
<laughs> ಅವರಿಗೆಲ್ಲ ಪೆನ್ಷನಿಂದ ವಂಚಿತರಾದರು.
ಪೆನ್ಷನ್ ಇಲ್ಲ. ನಮ್ಮ ತಂದೆಯವರು ಪಾರ್ಟಿಸಿಪೇಟ್ ಮಾಡಿದ್ದಾರೆ.
ಹಾಂ
ನಮ್ಮ ತಂದೆಯವರು ಪೊನ್ನಂಪೇಟೆಯಲ್ಲಿ ಬಿಸ್ನೆಸ್ ಮಾಡ್ತಿದ್ದರು, Paddy business, timber business.
okay. ಹ್ಞೂ
ಪೊನ್ನಂಪೇಟೆಯಲ್ಲಿ ಒಂದು ವೆಹಿಕಲ್ ಫಸ್ಟ್ ತೆಗೆದಿದ್ದು ಕಾಟಿಮಡ ಅಪ್ಪಯ್ಯ ನಮ್ಮ ತಂದೆಯವರೇ. ಸೊ ಕೋಳಿಮಡ ಕರಂಬಯ್ಯ,
ಹಾಂ
ಕಾಕಮಡ ನಾಣಯ್ಯ, ಅಜ್ಜಿಕೂಟ ತಮ್ಮಯ್ಯ, ಚಿರಪಂಡ ಕುಶಾಲಪ್ಪ, ಮಲಿಚೀರ ಚಿಟ್ಟಿಯಪ್ಪ, ಮಲ್ಲಯ್ಯ ಮಲ್ಲೆಂಗಡ ಚಂಗಪ್ಪ, ಇವ್ರನ್ನೆಲ್ಲ ನನ್ನ ಕಣ್ಣು ಮುಂದೆ ಆ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾರ್ಟಿಸಿಪೇಟ್ ಮಾಡೋದನ್ನು ನೋಡಿದ್ದೇನೆ.
ಹ್ಞೂ ನೋಡಿದಿರಿ.
ಅದೇ ಥರ ಅದೊಂದು ಅನುಭವ ನನಗೆ ಈಗಲೂ ಇದೆ ಸರ್.
ಅಲ್ಲ, ಈಗ ಸರ್ ಆ ದಿನಮಾನದಲ್ಲಿ ಈ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಹಿರಿಯರಿಗೆ ಗೌರವ ಕೊಟ್ಕೊಂಡು ಏನಂದ್ರೆ ಸರ್, ಇತ್ತೀಚೆಗೆ ಜನ್ರೇಷನ್ನಲ್ಲಿ ಬದಲಾವಣೆ ಯಾವಾಗ ಆಧುನಿಕತೆ ಬಂತು, ಯುವ ಜನಾಂಗ ಹಿರಿಯರಿಗೆ ಗೌರವ ಕೊಡೋದು ಕಡಿಮೆ ಆಗ್ತದೆ ಅಂತ ತಮಗೆ ಬಂದಿಲ್ಲ ಸರ್, ಮನಸ್ಸಿಗೆ ಬಂದಿಲ್ಲ ಅಂತ?
ಭಾಳ ಕಡಿಮೆ, ಭಾಳ ಅದು ಆಗ್ತಾಯಿದೆ.
ಹ್ಞೂ
ಹಿಂದಿನ ಕಾಲದಲ್ಲಿ ಹಿರಿಯರು ಅಂದರೆ ಅಂತ ಅಷ್ಟೊಂದು ಅಭಿಮಾನ, ಒಂದು ಮಾರಲ್ ಹೆದರಿಕೆ ಅಲ್ಲ, ಒಂದು ಮಾರಲ್ ಫಿಯರ್.
ಹೌದು ಹೌದು ಹಾಂ,
ಹಿರಿಯರು ಅಂದರೆ ಮಾರಲ್ ಫಿಯರ್, ಮಾರಲ್ ಫಿಯರ್ ಇತ್ತು. ಆ ಆ ಥರ ಒಂದು ನಾವು ಗೌರವವನ್ನು ಕೊಡ್ತಾ ನಮ್ಮ ತಂದೆ ತಾಯಿ ಹಿರಿಯರಿಗೆ ಕೊಡ್ತಾ ಬಂದಿದ್ವಿ. ಅದೆಲ್ಲ ಭಾಳ ಕಮ್ಮಿ ಆಗಿದೆ. ಯಾಕೆಂದರೆ ಅಡ್ವಾನ್ಸ್ಮೆಂಟ್ ಆಫ್ ಟೆಕ್ನಾಲಜಿ, ಈ ಟೆಕ್ನಾಲಜಿ ಆ ಥರ ಡೆವಲಪ್ ಆಗಿ ಎಲ್ಲರನ್ನು ಒಂಥರ ಮಾನಸಿಕವಾಗಿ ಡೈವರ್ಟ್ ಮಾಡಿಬಿಟ್ಟಿದೆ.
ಡೈವರ್ಟ್ ಮಾಡಿದೆ.
ಮಾನಸಿಕವಾಗಿ ಡೈವರ್ಟ್ ಮಾಡಿಬಿಟ್ಟಿದೆ.
ಹಾಂ,
ಅವ್ರು ಎಲ್ಲೆಲ್ಲೋ ಕೆಲಸ ಮಾಡ್ತಿರ್ತಾರೆ, ತಂದೆ ತಾಯಿಗಳು ಎಲ್ಲೋ ಇರ್ತಾರೆ.
ಹೌದು.
ವಯಸ್ಸಾದ ಮೇಲೆ ಅವ್ರು ನೋಡೋರೇ ಇಲ್ಲ. ಅವರೆಲ್ಲ ಕಡೆ ತಂದೆ ತಾಯಿಗಳು ಏನು ಮಾಡೋದು, ನೋಡೋರಿಲ್ಲದ ಮೇಲೆ ಅವರೇ ಮಗನ ಮಕ್ಕಳನ್ನ ಓಲ್ಡ್ ಏಜ್ ಹೋಮಿಗೆ ತೋರ್ತಾರೆ.
ಹ್ಞೂ
ಭಾಳ ಬೇಸರ ಸಂಗತಿ, ಭಾಳ ಸಾ ಬೇಸರ ಸಂಗತಿ. ತಂದೆ ತಾಯಿಗಳು ನಮಗೆ ಜನ್ಮ ಕೊಟ್ಟ ತಂದೆ ತಾಯಿಗಳು ದೇವರೇ ಅವರು ನಮಗೆ.
ಹಾಂ,
ಅವ್ರ ಕಡೆಗಾಲದಲ್ಲಿ ವೃದ್ಧಾಶ್ರಮದಲ್ಲಿ, ಪೊನ್ನಪೇಟೆಯಲ್ಲಿ ವೃದ್ಧಾಶ್ರಮ ಇದೆ, ಅಲ್ಲಿ ಭಾಳ ವಯಸ್ಸಾದವರು ಇದ್ದಾರೆ, ಎಲ್ಲ ಅನುಕೂಲದಲ್ಲಿದ್ದಾರೆ, ತೊಂದರೆ ಇಲ್ಲ, ತೋಟ ತೋಟ ಎಲ್ಲ ಇದೆ ಅವರಿಗೆ.
ಹೌದು ಹೌದು, ಎಲ್ಲ ಇದೆ, ನೋಡ್ಲಿಕ್ಕೆ ನೋಡ್ಕೊಳಕ್ಕಾಗ.
ಬಟ್ ಅವರಲ್ಲಿ ಆಶ್ರಮದಲ್ಲಿದ್ದಾರೆ. ಯಾಕೆಂದರೆ ಮಕ್ಕಳಿಲ್ಲ, ಮಕ್ಕಳು ಎಲ್ಲೇ ಇದ್ದಾರೆ.
ಹಾಂ, ಹೌದು,
ಈ ಥರ ಒಂದು ಪರಿಸ್ಥಿತಿ ಆಗಿಬಿಟ್ಟಿದೆ, ಭಾಳ ಬೇಜಾರು. ಆ ಥರ ಅದನ್ನು ಅದು ಮಾರ್ಪಾಡಾಗಬೇಕಾಗಿದೆ.
ಮಾರ್ಪಾಡ.
ವೃದ್ಧಾಶ್ರಮಕ್ಕೆ ಸೇರಿಸೋ ಒಂದು ಒಂದು ಮೆಂಟಾಲಿಟಿ, ಅದು ಎಷ್ಟೇ ಕಟ್ಟ ಕಷ್ಟ ಬರಲಿ ಮಕ್ಕಳಿಗೆ, ತಂದೆ ತಾಯಿಗಳನ್ನ ನೋಡ್ಕೊಳ್ಳಿಕ್ಕೆ ಅವರಿಗೆ ಫಾರಿನಲ್ಲಿ ಕೆಲಸ ಮಾಡ್ತಿದ್ರೆ ಬೇಕಾದಷ್ಟು ಸಂಬಳ ಬರ್ತಾಯಿದೆ.
ಹ್ಞೂ ಹಾಂ, ಅದು ಆಗಬಾರ್ದು. ಹ್ಞೂ ಹಾಂ,
ತಂದೆ ತಾಯಿ ನೋಡ್ಕೊಳ್ಳಿಕ್ಕೆ ಒಂದು ಆಳು ಬಿಟ್ಟು ನೋಡ್ಕೊಳ್ಳಿಕ್ಕೆ ಮಾಡಲಿಕ್ಕೆ ಏನು ತೊಂದರೆ ಇರೋದಿಲ್ಲ.
ಹೌದು.
ಅದ್ಯಾಕೆ ಅವರು ಹಾಗೆ ಮಾಡ್ತಾರೋ ನನಗೆ ಗೊತ್ತಿಲ್ಲ.
ವೃದ್ಧಾಶ್ರಮಕ್ಕೆ ಸೇರೋದು ಭಾರಿ ನೋವಿನ ಸಂಗತಿ ಅದು.
ಹಾಂ, ಬ ನೋವಾಗ ನೋವಾಗುತ್ತೆ ಹೋಗುತ್ತೆ.
ಹಾಂ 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 ಹ್ಞೂ
ನಾನು ನಮ್ಮ ತಂದೆ ತಾಯಿನ ತುಂಬ ದೇವ್ರ ಥರ ಕಾಣೋವನು, ತುಂಬ ಪ್ರೀತಿಸಿದವನು. ನಾನು ಇಲ್ಲಿ ನಿಲ್ಲಬೇಕಾದ್ರೆ ನಿಮ್ಮ ಹತ್ರ ನಮ್ಮ ತಂದೆ ತಾಯಿಗಳ ಕಾರಣ ಅಲ್ವಾ.
ಹಾಂ, ಹೌದು
ಆ ಒಂದು ಮನವರಿಕೆ ಎಲ್ಲರಿಗೂ ಇರಬೇಕು ಅಂತ ನಾನು ಹೇಳ್ತೇನೆ ಸರ್.
ಸರ್. ಈಗ ಮತ್ತೆ ಈಗ ನಾವು ಸ್ವಾತಂತ್ರ್ಯ ಹೋರಾಟದ ಆ ದಿನಗಳನ್ನ ನೆನಪಿಸ್ಕೊಳ್ಬೇಕಾದ್ರೆ ತಮಗೆ ಒಂದು ಎರಡು ಮೂರು ಇನ್ಸಿಡೆಂಟ್ ಆಯಿತು, ಒಂದು ಡ್ರಾಮಾ ಆಯಿತು, ಇನ್ನೊಂದಾಯಿತು.
ಹ್ಞೂ, ಹೌದೌದು,
ಅದಲ್ಲದೆ ಸರ್ ಏನಾದ್ರು ಕುರುಗಳನ್ನ ಅವರು ಬಿಟ್ಟು ಹೋಗಿದ್ರ ಅಂತ ಅದ್ರ ಬಗ್ಗೆ ಹೇಳ್ಬೋದಂತ?
ಇದೆ ಇದೆ. ಕುರುಗಳನ್ನು ಬಿಟ್ಟು ಹೋಗಿದಾರಂತ.
ಹಾಂ
ಕು ಈಗ ನಮ್ಮ ಕೊಳ್ಳಿಮಡ ಕರಂಬೆ ಅಜ್ಜ, ಕರಂಬೆ ಅಜ್ಜನವರು ಭಾಳ ಗ್ರೇಟ್ ಸೋಷಿಯಲ್ ವರ್ಕ್, ಸಾಮಾಜಿಕ ಸೇವೆ ಮಾಡಿ ಅವರಷ್ಟು ಮಾಡಿದವರು ಯಾರು ಇಲ್ಲ ಅಂತಲೇ ಹೇಳ್ಬೋದು.
ಹ್ಞೂ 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 ಹ್ಞೂ
ಪೊನ್ನಂಪೇಟೆ ಕಿಗ್ಗಟ್ನಾಡು ಹೈಸ್ಕೂಲ್ ಕಟ್ಟಲಿಕ್ಕೆ ಅವರು ಮುಂಚೂಣಿಯಲ್ಲಿದ್ದರು.
ಹ್ಞೂ
ನಮ್ಮ ಕೋಟೂರಿನಲ್ಲಿ ಒಂದು ಸೊಸೈಟಿ ಕಟ್ಟಲಿಕ್ಕೆ ಅವರು ಮುಂಚೂಣಿಯಲ್ಲಿದ್ದರು.
ಹ್ಞೂ
ಬೆಕ್ಕೆಸೂರಿನಲ್ಲಿ ಜಿ ಎಂ ಪಿ ಪ್ರಾಥಮಿಕ ಶಾಲೆ ಅವರಿಂದಲೇ ಆಯಿತು.
ಹ್ಞೂ ಓಕೆ.
ಬೆಕ್ಕೆಸೂರಿನಲ್ಲಿ ಶಾರದಾ ಹೈಸ್ಕೂಲು ಅವರಿಂದಲೇ ಆಯಿತು.
ಹಾಂ
ಸಾವಿರದ ಒಂಬೈನೂರ ಐವತ್ತೇಳನೇ ಇಸ್ವಿಯಲ್ಲಿ ನಮ್ಮ ಫಸ್ಟ್ ಜನರಲ್ ಎಲೆಕ್ಷನ್ ಆದಮೇಲೆ ಚೋಪಡ್ರ ಪೂರ್ಣಚಂದ್ರವರು ನಮ್ಮ ಕೊಡಗಿನ ಸಿ ಸ್ಟೇಟ್ ಚೀಫ್ ಮಿನಿಸ್ಟರ್ ಆದಮೇಲೆ ನಮ್ಮ ಕೊಡಗು ಸ್ಟೇಟಿಂದ ಪಾರ್ಲಿಮೆಂಟಿಗೆ
ಹ್ಞೂ ಹ್ಞೂ
ಲೋ ಅಪ್ಪರ್ ಹೌಸಿಗೆ ಒಬ್ಬರನ್ನ ಇಲ್ಲಿ ನಾಮಿನೇಟ್ ಮಾಡಬೇಕು ಅಂತಾಯಿತು. ಆಗ ನಮ್ಮ ಕೊಳ್ಳಿಮಡ ಕರ್ಬೇಜವ್ರನ್ನ ನಾಮಿನೇಟ್ ಮಾಡಿ ಕಳಿಸಿದರು.
ಓಕೆ
ಅವರೇ ಕೊಡಗಿನ first member of parliament ಕರ್ಬ ಕರ್ಬೇಜನವರು.
okay ಹಾಂ
ಅಲ್ಲಿ ಐದು ವರ್ಷ ಅಲ್ಲಿದ್ದು ಅಲ್ಲಿದ್ದರು. ಐವತ್ತಾರನೇ ಇಸವಿಯಲ್ಲಿ ನಮ್ಮ ದೇಶ ಭಾಷಾವಾರು ಪ್ರಾಂತ್ಯವಾದ ಸಮಯದಲ್ಲಿ ಅವರು ಐದು ವರ್ಷ ಆದಮೇಲೆ ವಾಪಸ್ ಬಂದರು. ಭಾಷಾವಾರ ಪ್ರಾಂತ್ಯ ಆಗಿದ್ದು ನಮ್ಮ ಕೊಡಗು ಕರ್ನಾಟಕಕ್ಕೆ ಆಗಿನ ಮೈಸೂರಿಗೆ ಸೇರೋಯಿತು.
ಹ್ಞೂ
ಅದರಲ್ಲಿ ಪ್ಲಸ್ ಆ್ಯಂಡ್ ಮೈನಸ್ ಎರಡೂ ಇದೆ, ಒಳ್ಳೆಯದೂ ಇದೆ, ಕೆಟ್ಟದ್ದು ಇದೆ.
ಕೆಟ್ಟದೇ ಓಕೆ
ಏನೇ ಏನು ನಮಗೆ ಬರ್ತದೆ ಅದನ್ನು ನಾವು ಅನುಭವಿಸ್ಕೊಂಡು ಹೋಗಬೇಕೇ ಹೊರತು ಇನ್ನು ಅದರ ಬಗ್ಗೆ ಟೀಕೆ ಮಾಡಿ ಏನು ಪ್ರಯೋಜನ ಆಗೋದಿಲ್ಲ.
ಹಾಂ ಸರ್, ಈಗ ಆದರೆ ಆ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಶಿಕ್ಷಣವನ್ನು ಎಲ್ರಿಗೂ ಕೊಡಬೇಕಂತ ಒಂದು ಮನಸ್ಥಿತಿ ಬಂದಿತ್ತಲ್ಲ ಸರ್, ಆಲೋಚನೆಗಳು ಬಂದಿತ್ತಲ್ಲ.
ಹೌದೌದು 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 ಅದಕ್ಕೆ ಕಿಗ್ಗಟ್ಟಾಡ ಹೈಸ್ಕೂಲು ಕಿಗ್ಗಟ್ಟಾಡ ಹೈಸ್ಕೂಲು ಪೊನ್ನಂಪೇಟೆಯಲ್ಲಿ ಫಸ್ಟ್ ಆಗಿದ್ದು.
ಹ್ಞೂ ಓಕೆ.
ಈ ಕಡೆ ಹೈಸ್ಕೂಲ್ ಇತ್ತಲ್ಲ, ಈ ಕಡೆ ಬಿದ್ದಿದ್ದು ಒಂದು ಪೊನ್ನಂಪೇಟೆಯಲ್ಲಿ ಮಿಡ್ಲ್ ಸ್ಕೂಲ್ ಮಾತ್ರ, ಮಾಡರ್ನ್ ಪ್ರೈಮರಿ ಸ್ಕೂಲ್ ಅಂತ ಇತ್ತು ಪೊನ್ನಂಪೇಟೆಯಲ್ಲಿ. ಅದು ಸಾವಿರದ ಎಂಟುನೂರ ಅರವತ್ತೊಂಬತ್ತನೇ ಇಸವಿಯಲ್ಲಿ ಪೊನ್ನಂಪೇಟೆ ಸ್ಕೂಲ್ ಆಗಿದ್ದು. ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ನಾನೇ ಆ ಮಾಹಿತಿ ಕೊಟ್ಟಿದ್ದು. ನಾನು ಪುಸ್ತಕದಲ್ಲಿ ಓದಿ ಸಿಕ್ಕಿದ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಪೊನ್ನಂಪೇಟೆ ಹೈಸ್ಕೂಲ್ ಆಗಿತ್ತು.
ಸರ್, ಈ ಜಾಗಗಳನ್ನೆಲ್ಲ ದಾನ ಕೊಟ್ಟರು ಶಿಕ್ಷಣ ಸಂಸ್ಥೆಗೆ ಅಂತೇಳಿ ಸ್ವಾತಂತ್ರ್ಯ ಹೋರಾಟಗಾರರು ಇದ್ದಿದ್ದಲ್ಲ ಸರ್, ಅದ್ರ ಬಗ್ಗೆ ಏನಾದರೂ ಅಂದೆ?
ಎಲ್ಲ ಹೌದು, ಭಾಳ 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 ಪ್ರತಿಯೊಂದು ವಿದ್ಯಾಸಂಸ್ಥೆ, ಸಾರ್ವಜನಿಕರ ಒಂದು ಸಂಸ್ಥೆ ದಾನಿಗಳಿಂದ ಆಗಿದ್ದು.
ಹ್ಞೂ ಹ್ಞೂ
ಪೊನ್ನಂಪೇಟೆ ಜೂನಿಯರ್ ಕಾಲೇಜಿದೆ, ಅದನ್ನು ಒಬ್ಬರು ಅವ್ರ ಮನೆ ಹೆಸರು ಮರ್ತುಬಿಟ್ಟೆ ನಾನು, ಅವರು ದಾನ ಮಾಡಿದ್ದು.
ಹ್ಞೂ ಹ್ಞೂ
ಪೊನ್ನಂಪೇಟೆ ಪ್ರೈಮರಿ ಸ್ಕೂಲು ಮನೆ ಪಂಡ ಕಾರ್ಯಪ್ಪ ಅಂತ ಹೇಳೋರು ದಾನ ಮಾಡಿದ್ದು ಆ ಕಾಲದಲ್ಲಿ, ನೈನ್ಟೀನ್ ಏಯ್ಟೀನ್ ನೈಂಟಿ ಸಿಕ್ಸ್ ಅವರು ದಾನ ಮಾಡಿದ್ದಕ್ಕೆ ಕಬ್ಬನ್ ಕಮಿಷನರ್, ಚೀಫ್ ಕಮಿಷನರ್ ಆಗಿದ್ದರು ಕಬ್ಬನ್, ಅವರು ಒಂದು ಪತ್ರ ಬರೆದಿದ್ದಾರೆ ಅವರಿಗೆ.
ದಾನ ಆ ಕಾಲದಲ್ಲಿ ನೋಡಿ. ಹ್ಞೂ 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 ಹಾಂ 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 ಹಾಂ
ಆ ಪತ್ರ ನನಗೆ ಸಿಕ್ಕಿದೆ. ನಾನು ಶತಮಾನೋತ್ಸವ ಪೊನ್ನಂಪೇಟೆದು ಮಾಡುವಾಗ, ಜಿ ಎಂ ಪಿ ಎಸ್ ಮಾಡುವಾಗ ಆ ಮ್ಯಾಗಝಿನಲ್ಲಿ ಅದನ್ನು ಅಳವಡಿಸಿದ್ದೇನೆ, ಎಲ್ಲ ಅದರ ಮಾಹಿತಿ ದೊರಕಲಿ ಅಂತ.
ಹಾಂ ಹಾಂ ಓಕೆ. ಹಾಂ ಹಾಂ
thank ಮಾಡಿ, ಇನ್ನು ಮೇಲೆ ನೀವು ದಾನ ಕೊಟ್ಟಿದ್ದೀರಿ, ಇದು ನಿಮ್ಮ ಪ್ರಾಪರ್ಟಿ ಅಲ್ಲ, ಇದು ಗೌರ್ಮೆಂಟ್ ಪ್ರಾಪರ್ಟಿ, ನೀವು ಮಾಡಿದ ಒಂದು ಒಳ್ಳೆ ಕೆಲಸಕ್ಕೆ ಧನ್ಯವಾದಗಳು ಅಂತ ಇಂಗ್ಲೀಷ್ ಇಂಗ್ಲೀಷಲ್ಲಿ ತೋರಿಸ್ತಾರೆ ಅದನ್ನು ನಿಮಗೆ, ಇಂಗ್ಲೀಷಲ್ಲಿ ಬರೆದಿದ್ದಾರೆ.
ಧನ್ಯವಾದಗಳು ಅಂತ ಆವಾಗ ಆಗಲೇ ಬರೆದಿದ್ದಾರೆ. ಹಾಂ ಓಕೆ ಸರ್.
ಅದನ್ನು ನಾನು ಅಳ ಅಳವಡಿಸಿದ್ದೇನೆ.
ಹಾಂ
ಆ ಆ ಥರದೊಂದು ಅನುಭವ ನನಗಿದೆ ಅಧ್ಯಾಯ ಇದಕ್ಕೆ. ಆಮೇಲೆ ಕಿಗ್ಗಟ್ನಾಡು ಹೈಸ್ಕೂಲಿಗೆ ಕಟ್ಟಲಿಕ್ಕೆ ಪುತ್ತಾಮನೆ ಮುದ್ದಯ್ಯನ ಮುದ್ದಮ್ಮನವರು ಎರಡು ಎಕರೆ ದಾನ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಮುದ್ದಮ್ಮನೆಂದರೆ ಈಗಿದ್ದಾರೆ ಗಣೇಶು, ಶ್ರೀನಿವಾಸು ಇದ್ದಾರೆ, ಅವರ ತಂದೆಯವರು, ಅವರು ದಾನ ಮಾಡಿದ್ದು.
ಹ್ಞೂ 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 ಹ್ಞೂ
ಆಮೇಲೆ ಅಲ್ಲಿ ಬೆಕ್ಕೆತಳ್ಳೂರು ಸ್ಕೂಲಿಗೆ ಊರಿನವರು, ಪ್ರೈಮರಿ ಸ್ಕೂಲ್ ಊರಿನವರು ಜಾಗ ದಾನ ಮಾಡಿದ್ದು.
ಹ್ಞೂ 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 ಹ್ಞೂ
ಶಾರದಾ ಹೈಸ್ಕೂಲು ಅವರು ಊರಿನವರು ದಾನ ಮಾಡಿದ್ದು. ಯಾವ ಗೌರ್ಮೆಂಟು ತಗೊಂಡು ಮಾಡಿದಲ್ಲ, ದಾನಿಗಳಿಂದಲೇ ಆಗಿದ್ದು.
ಅಲ್ಲ ಅಲ್ಲ,
ಯಾಕೆಂದರೆ ಕೊಡಗಿನ ಜನರಿಗೆ ವಿದ್ಯೆದ ಮೇಲೆ ಭಾಳ ಅಭಿಮಾನ ಇತ್ತು, ಭಾಳ ಅಭಿಮಾನ ಅಭಿಮಾನ ಇತ್ತು.
ಆ ಕಾಲದಲ್ಲೇ ಇತ್ತು. ಹ್ಞೂ ಹ್ಞೂ
ನೈನ್ಟಿ ಏಯ್ಟೀನ್ ಸಿಕ್ಸ್ಟಿ ಫೋರಲ್ಲಿ ಸೆಂಟ್ರಲ್ ಹೈಸ್ಕೂಲ್ ಮಡಿಕೇರಿಯಲ್ಲಾಯಿತು.
ಹ್ಞೂ
ಫಸ್ಟ್ ಸೆಂಟ್ರಲ್ ಹೈಸ್ಕೂಲ್ ಮಡಿಕೇರಿಯಲ್ಲಾಯಿತು.
ಮಡಿಕೇರಿಲಾಯಿತು.
ಆ ಮಡಿಕೇರಿ ಆಗೋ ಆಗಲಿಕ್ಕೆ ಕಾರಣವೇ ಕೊಡವರ ಪ್ರೋತ್ಸಾಹದಿಂದ ಆಗಿದೆ.
ಹಾಂ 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 ಹ್ಞೂ
ಕೊಡವರಿಗೆ ವಿದ್ಯೆ ಕಲಿಬೇಕು, ನಮಗೂ ಬೇರೆ ಥರ ಬೇರೆ ಡಿಸ್ಟ್ ಬೇರೆ ಪ್ರಾಂತ್ಯಗಳಲ್ಲಿ ವಿದ್ಯೆ ಕಲಿತಿದ್ದಾರಲ್ಲ, ಇಲ್ಲಿ ಕಲಿಬೇಕು ಅಂತ ಆಯಿತು.
ಹಾಂ, ಅದೇ ಥರ ಇಲ್ಲಿಯೂ ಕಲಿಬೇಕು.
ಅಲ್ಲಿವರೆಗೆ ನಮ್ಮ ಜನರು ಹೊರಗಡೆ ಮ್ಯಾಂಗ್ಳೂರು, ಮೈಸೂರಲ್ಲಿ ಓದ್ತಿದ್ದರು, ಮದ್ರಾಸಲ್ಲಿ ಹೋಗ್ತಿದ್ದರು, ಇಲ್ಲಿ ಇರ್ತಿತ್ತಿಲ್ಲ.
ಹಾಂ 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 ಇರ್ತಿತ್ತು.
ಸೊ ಫಸ್ಟ್ ಕಾಲೇಜಲ್ಲಿ ಆಯಿತು. ಆ ಫಸ್ಟ್ ಕಾಲೇಜ್ ಪ್ರಿನ್ಸಿಪಾಲು ಟಿ ರಿಸ್ಟರ್ ಅಂತ, ರಿಸ್ಟರ್ ಜರ್ಮನಿಯವರು ಅವರು, ಫಸ್ಟ್ ಪ್ರಿನ್ಸಿಪಲ್ ಅವರು.
ಹ್ಞೂ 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 ಓಹೋ ಹಾಂ
ಅವರೇ ನಮ್ಮ ಕೂರ್ಗ್ ಗಜೆಟಿಯರ್ ಪುಸ್ತಕ ಬರೆದವರು.
ಬರೆದವರು.
ಕೇಳಿದಾರೆ ಕೂರ್ಗ್ ಗಜೆಟಿಯರ್? ಆ ಪುಸ್ತಕ ಬರೆದವರು ರಿಸ್ಟರ್ ರಿಸ್ಟರ್ ಬರೆದಿದ್ದು.
ಬರ್ದಿದ್ದಕ್ಕೆ ಬ ಓಕೆ.
ಆ ಮನುಷ್ಯ ಅಲ್ಲಿಂದ ಬಂದವನು ಒಂದು ಇನ್ನೂರು ಮುನ್ನೂರು ಕಾ ಹಿಂದಕ್ಕೆ ಹೋಗಿ ಅವನಿದ್ದ ಟೈಮಿನಲ್ಲಿ ನಮ್ಮ ಕೊಡಗಿನ ಚರಿತ್ರೆಯನ್ನು ಬರೆದಿದ್ದಾನೆ.
ಹಾಂ ಹಾಂ ಹಾಂ
ನಾನು ಅದೊಂದು ನಮಗೆ ಈ ಬೈಬಲ್ ಇದ್ದಾಗೆ ಕೊಡಗರಿಗೆ ನಾನೆಲ್ಲ ಹೇಳ್ತೇನೆ, ಇದೆಲ್ಲ ಮಾಡ್ಕೊಳ್ಳಿ, ಇದು ಬೈಬಲ್ ಇದ್ದಾಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾರು ಕೊಡೋರ ಬಗ್ಗೆ ಅದು ಸುಮಾರು ಜನರು ಬ್ಯಾ ಗೊತ್ತಿರೋದು ಏನೇನೋ ಮಾತಾಡ್ತಾರೆ, ಏನೇನೋ ಮಾತಾಡೋದು ಅದು ಇದು.
ಏ ಎಲ್ಲ ಏನೆಲ್ಲ ಹೇಳ ಏನೆಲ್ಲ ಹೇಳ ಏನೆಲ್ಲ ಮಾತಾಡ.
ಅದರಲ್ಲಿ ನೋಡಿದ್ರೆ ಕರೆಕ್ಟಾಗಿದೆ.
ಹಾಂ ಹಾಂ ಹ್ಞೂ
ನಮ್ಮ ಮೊನ್ನೆ ಒಬ್ಬರ ಹತ್ರ ಮಾತಾಡ್ತಿದ್ದೆ, ಅವರಿಗೆ ಕುದಿಕೇರಿ ಚಿಕ್ಕನಾಡ ತಾಲೂಕಿಂದ ಹೆಡ್ ಕ್ವಾರ್ಟರ್ಸ್ ನಂಬಲೇ ಇಲ್ಲ ಅವರು.
ಹಾಂ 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 ಚರಿತ್ರೆ ಸುಳ್ಳಾಗ ಸಾಧ್ಯನೇ ಇಲ್ಲ.
ನನ್ನ ಹೇಳಿದೆ, ಚರಿತ್ರೆ ಸುಳ್ಳಾಗುತ್ತಾ, ಚರಿತ್ರೆ ಸುಳ್ಳಾಗುತ್ತಾ?
ಹಾಂ ಅಂತೇಳಿ ತೋರಿಸ್ಕೊಟ್ರಿ.
ಹಾಂ, ಅವರು ಹೊರಗೆ ಬ ಬರ್ ಹೊರಗಿನವರು ಬರೆದಿದ್ದಾರೆ, ಹುದಿಕೇರಿ ಆಗಿತ್ತು.
ಹಾಂ
ಆ ಥರ ಕೂರ್ಗ್ ಗಜೆಟ್ಟಿನ ಎಲ್ಲ ಮಾಹಿತಿಯನ್ನು ಭಾಳ ಕರೆಕ್ಟಾಗಿ ಕೊಟ್ಟಿದ್ದಾನೆ. ಕೊಡಗರ ಒಂದು ಪ್ರೋತ್ಸಾಹ ಕಲಿಬೇಕಂತ.
ಹ್ಞೂ
ಫಸ್ಟ್ ಅಲ್ಲಿ ಕ್ರಿಕೆಟ್ ಅಲ್ಲಿ ಸೆಂಟ್ರಲ್ ಹೈಸ್ಕೂಲ್ ಓಪನ್ ಮಾಡುವಾಗ ಅಲ್ಲಿ ಹೆಚ್ಚಿನ ಸ್ಟೂಡೆಂಟ್ಸ್ ಇದ್ದಿದ್ದು ಲೇಡೀಸು, ಹೆಂಗಸರು, ಗಂಡಸರಲ್ಲ ಆವಾಗಲೇ.
ಹ್ಞೂ ಆವಾಗಲೇ. ಹಾಂ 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 ಮಹಿಳೆಯರೇ ಮುಂದು.
ಆ ಥರ ಹೆಂಗೆ ಮಹಿಳೆಯರು ಸಹಿತ ವಿದ್ಯೆ ಕಲಿಬೇಕು ಅಂತ ಭಾಳ ಒಂದು ಮುತುವರ್ಜಿ ಇತ್ತು.
ಹಾಂ ಪ್ರೋತ್ಸಾಹ ಇತ್ತು.
ಆ ಥರ ವಿದ್ಯೆ
ಸರ್, ಇಲ್ಲಿಂದ ಹೋಗ್ಲಿಕ್ಕೆ ಮಾಡಲಿಕ್ಕೆ ಹೆಚ್ಚು ವಿದ್ಯಾಭ್ಯಾಸ ಕಲೀಲಿಕ್ಕೆ ಆಗ ಆ ಕಾಲದಲ್ಲಿ ಏನಾದ್ರು ವ್ಯವಸ್ಥೆಗಳು ಇದ್ವು ಅಂತ ಸರ್?
ಹ್ಞೂ ಆ ಕಾಲದಲ್ಲಿ ಭಾಳ ಕಷ್ಟನೇ, ಭಾಳ ಕಷ್ಟನೇ. ಹೇಗೆ ಹೋಗ್ತಿದ್ದಾರೆ ಗೊತ್ತಾಗೋದಿಲ್ಲ.
ಹ್ಞೂ
ಅಲ್ಲಿ ಹಾಸ್ಟೆಲ್ ಇತ್ತು, ಹಾಸ್ಟೆಲ್ ಇತ್ತು ಹಾಸ್ಟೆಲ್ಲು ಪೊನ್ನಂಪೇಟೆಯಲ್ಲಿ G M P school first ಆಯ್ತಲ್ಲ, ಕುಟ್ಟದಿಂದ ಬರ್ತಿದ್ರು ಓದಲಿಕ್ಕೆ.
ಹ್ಞೂ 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 ಹ್ಞೂ
ಹೇಗೆ ಬರ್ತಿದ್ರು, ಬರ್ಲಿಕ್ಕೆ ಆಗ್ತಿತ್ತಿಲ್ಲ.
ಹ್ಞೂ ಹಾಸ್ಟೆಲ್ ಹಾಸ್ಟೆಲ್ ಸೌಲಭ್ಯ.
ಹಾಸ್ಟೆಲ್ ಇತ್ತು, ಹಾಸ್ಟೆಲ್ ಇತ್ತು. ಹಾಂ, ಹಾಸ್ಟೆಲಲ್ಲಿ ನನಗೂ ಗೊತ್ತು, ಈಗಲೂ ಗೊತ್ತಿದೆ, ಒಂದು ಪುಳ್ಳಂಗಡ ಒಬ್ಬರು ಅಲ್ಲಿದ್ದರು, ಕೋಣೆರ ಮಂದು, ಕೋಣೆರ ಕುಟ್ಟದವರು ಅವರು.
ಹಾಂ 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 ಹಾಂ
ಅವರು ಹಾಸ್ಟೆಲಲ್ಲಿ ಭಾಳ ಮಕ್ಕಳು ಅಲ್ಲಿ ಹಾಸ್ಟೆಲ್ ಇದ್ದರು, ಹಾಸ್ಟೆಲ್ ಇದ್ದರು.
ಹಾಂ
ಬಟ್ ಹೆಣ್ಮಕ್ಳಿಗೆ ಹಾಸ್ಟೆಲ್ ಇದ್ದಿಲ್ಲ, ಇದ್ದಿಲ್ಲ, ಇದೆ ಹುಡುಗಿ ಇತ್ತು.
ಇರಲಿಲ್ಲ, ಹುಡುಗರುಗಳಿಗೆ ಇತ್ತು. ಹಾಂ ಸರ್, ಈಗಿನ ಭಾಳ ವಿಚಾರಗಳನ್ನು ಮತ್ತೊಮ್ಮೆ ನಾವು ಕೂಡ ಚರ್ಚೆ ಮಾಡೋಣ ಸರ್.
ಹೌದು.
ಈಗಿನ ಜನ್ರೇಷನ್ ಎಲ್ಲ ಬದಲಾವಣೆ ಆಗ್ತಿದೆ. ಅವ್ರಿಗೆ ಯುವ ಸಮುದಾಯಕ್ಕೆ ತಾವು ಏನು ಸಂದೇಶ ಕೊಡ್ಬೋದು ಅಂತ?
ಸಂದೇಶ ಏನೆಂದರೆ ಏನಾಗ್ತಿದೆ ಅಂದರೆ, ಕೊಡಗಿನಲ್ಲಿ ಯುವಕರು ಈಗ ಇಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜು, ಈ ಥರ ಟೆಕ್ನಿಕಲ್ ಕಾಲೇಜು ಭಾಳ ಬರ್ತಿದೆ.
ಎಲ್ಲೋ ಬಂದಿದೆ. ಹ್ಞೂ ಹ್ಞೂ
ಎಲ್ಲ ಓದುತ್ತಾರೆ. ಓದಿದ ಮೇಲೆ ಕೆಲಸ ಬೇಕಲ್ಲ, ಕೆಲಸಕ್ಕೆ ಎಲ್ಲಿಗೆ ಹೋಗೋದು?
ಹ್ಞೂ
ಕೊಡಗಿನಲ್ಲಿ ಇಲ್ಲ, ಹೊರಗೆ ಹೋಗಲೇಬೇಕು ಅವ್ರ ಕೆಲಸಕ್ಕೆ, ಅವ್ರ ಜೀವನ ಸಾಗಿಸಲಿಕ್ಕೆ ಹೋಗಲೇಬೇಕು.
ಹೊರಗಡೆ ಹೋಗ್ತಾರೆ. ಹಾಂ ಹೊರಗಡೆ ಹೋಗ್ಬೇಕು. ಹೌದು,
ಅಲ್ಲಿ ಹೋದ್ಮೇಲೆ ಅಂತೆ ಅಲ್ಲಿಗೆ ಅವರು ಅಳವಡಿಕೆ ಆಗ್ಬಿಡ್ತಾರೆ.
ಅಲ್ಲಿಗೆ ಸೆಟ್ಲ್ ಆಗಿಬಿಡ್ತಾರೆ.
ಹಾಂ, ಅವರು ಅಲ್ಲಿ ಮದುವೆಯಾಗಿ ಅಲ್ಲೇ ಆಗ್ಬಿಡ್ತಾರೆ.
ಹಾಂ
ಈ ಕೊಡಗಿನ ಇಂಟ್ರೆಸ್ಟ್ ಅವ್ರಿಗೆ ಹೋಗ್ಬಿಡುತ್ತೆ. ಇಂಟ್ರೆಸ್ಟ್ ಜೊತೆಗೆ ಅವಕಾಶವಿಲ್ಲ, ಅವಕಾಶವಿಲ್ಲ, ಅಲ್ಲೇ ಇರಬೇಕಾಗ್ತದೆ ಅವರಿಗೆ.
ಹೌದು. ಹಾಂ
ಅಲ್ಲಿಗೆ ಏನಾಗುತ್ತೆ, ತಂದೆ ತಾಯಿಗಳಲ್ಲಿ ವಯಸ್ಸಾಗಿ ಯಾವಾಗಲೂ ಒಂದ್ಸಲ ಬರ್ತಾರೆ, ನೋಡ್ತಾರೆ. ಇನ್ನೂ ವಯಸ್ಸಾದ ಮೇಲೆ ಅವರಿಗೂ ನೋಡ್ಲಿಕ್ಕೆ ಕಷ್ಟ, ಅವ್ರಿಗೂ ವಯಸ್ಸಾಗ್ತಾ ಇರುತ್ತೆ, ಅವ್ರನ್ನ ವೃದ್ಧಾಶ್ರಮಕ್ಕೆ ಸೇರಿಸ್ಬಿಡ್ತಾರೆ.
ನೋಡ್ತಾರೆ. ಹಾಂ
ಈ ಒಂದು ಮಾರ್ಪಾಡು ನಮ್ಮಲ್ಲಿ ಆಗ್ತಿರೋದು ದುರದೃಷ್ಟಕರ, ದುರದೃಷ್ಟಕರ ಅಂತ ಹೇಳ್ತಾನೆ.
ಹ್ಞೂ ಏನೇ ಇರಲಿ.
ಯುವಕರು ಎಲ್ಲೇ ಇರಲಿ, ಎಲ್ಲೇ ಇರಲಿ, ಆ ದೇಶದ ಈಗ ಏನಂತ ಹೇಳಿದ್ರೆ ಇಡೀ ಪ್ರಪಂಚ ಒಂದು ಗ್ರಾಮ ಅಂತ ಹೇಳ್ತಾರಲ್ವ, ಆ ಸ್ಥಿತಿಗೆ ಬಂದ್ಬಿಟ್ಟಿದೆ.
ಹೌದು ಹೌದು. ಹಾಂ ಹಾಂ ಮಾತಾಡ ಆ ವ್ಯವಸ್ಥೆ ಬಂದಿದೆ.
ನಮ್ಮ ಮಕ್ಕಳು ಎಲ್ಲಿದ್ರೂ ನಾವು ಮುಖ ನೋಡಿ ಮಾತಾಡ್ಬೋದಲ್ಲ, ವೀಡಿಯೋದಲ್ಲಿ ಮಾತಾಡ್ಬೋದು. ನನ್ನ ಮಗಳ ಜೊತೆ ಯಾವಾಗಲೂ ಮಾತಾಡ್ತಾನೆ, ನನ್ನ ಮಗಳು ಇಂಗ್ಲೆಂಡಲ್ಲಿದ್ದಾಳೆ, ಮಾತಾಡ್ತಾನೆ.
ಹಾಂ ಹಾಂ ಹಾಂ
ತೊಂದರೆ ದೂರ ಇದ್ ದೂರ ಇದ್ದಾರೆ ಅಂತಲೇ ಆಗೋದಿಲ್ಲ, ದೂರ ಇದ್ದ ಇದ್ದಾಗದು ಯಾವಾಗಲೂ ನಾನು ವಿಚಾರ ಮಾಡ್ತಾಳೆ, ಹೇಗಿದ್ದೆ ಡ್ಯಾಡಿ, ಎಲ್ಲಿ ಹೋಗಿದ್ದೆ?
ಹತ್ರನೇ ಇದ್ದಾರೆ ಅನಿಸ್ತದೆ. ಹಾಂ
ನನ್ನ ಮಗ ಈಗ ಫೋನ್ ಮಾಡಿದ್ದ, ಎಲ್ಲಿದೆ ನೀನು, ಈಗ ಗೋಣಿಕೊಪ್ಪ ಬಂದಿದ್ದೆ, ಒಂದು ವಿಚಾರ ಹೇಗಿದೆ ಅಂತ.
ಹಾಂ ಹಾಂ
ಓ ಹಾಗೂ ಎಚ್ಚರದಲ್ಲಿರು, ಆದಷ್ಟು ಬಸ್ಸಲ್ಲೂ ಹೋಗಬೇಡ, ನಡಿಬೇಡ, ಆಟೋ ತಗೋ, ಆಟೋ ಆ ಥರ ಆ ಥರ ಅಡ್ವೈಸ್ ಮಾಡ್ತೇನೆ.
ಹಾಂ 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 ಅಂತೆಲ್ಲ ಹೇಳ್ತಾರೆ, ಕೇರ್ ತಗೊಳ್ಳೋದು.
ನಾನೇನು ಹೇಳ್ತೇನೆ ಅವರಿಗೆ, ನನಗೆ ಎಂಬತ್ತಾರು ವಯಸ್ಸೀಗ, ಅದು ನಾನು ಚೆನ್ನಾಗಿದ್ದಾನೆ, ನಡೀತಾನೆ, ಎಲ್ಲ ಮಾಡ್ತೀನಿ.
ಹಾಂ ಹಾಂ ಹಾಂ
ನಾನು ನನಗೆ ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ, ಡ್ರಿಂಕ್ಸ್ ಗಿಂಕ್ಸ್ ನಾನು ಮಾಡೋದಿಲ್ಲ, ನಾನು ಡ್ರಿಂಕ್ಸ್ ಕೊಡೋದು ಇಲ್ಲ, ಡ್ರಿಂಕ್ಸ್ ಇಟ್ಕೊಳ್ಳೋದು ಇಲ್ಲ.
ಇಟ್ ಹಾಂ ಅದು ಅದರಿಂದ ಭಾರಿ ವಿರೋಧ ನಿಮಗೆ.
ಈ ಥರ ಈ ಥರ ಒಂದು ಪ್ರಾಕ್ಟೀಸ್ ಭಾರಿ ವಿರೋಧ ಭಾರಿ ವಿರೋಧ ಭಾರಿ ವಿರೋಧ ಇದ್ದಾರೆ. ಸ್ಮೋಕಿಂಗ್ ಅಂತೆಲ್ಲ ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ. ಅದರಿಂದ ಏನೋ ಒಂಥರ ಎಂಬತ್ತಾರು ವಯಸ್ಸು ತಲುಪಿದ್ದಾನೆ ತಲುಪಿದೆ ಅಂತ ಆ ಒಂದು ನಂಬಿಕೆ ನನಗೆ ನಂಬಿಕೆ ಬ್ಯಾಡ್ ಹ್ಯಾಬಿಟ್ಸಿಂದ ವಯಸ್ಸು ಜ ವಯಸ್ಸು ಕಮ್ಮಿ ಆಗುತ್ತೆ, ಗುಡ್ ಹ್ಯಾಬಿಟ್ಸಿಂದ ವಯಸ್ಸು ಜಾಸ್ತಿ ಬದುಕಬಹುದು ಅಂತ ನನಗೆ ಆ ಆಸೆಯೂ ಇದೆ.
ಓಕೆ, ಓಕೆ. ಹಾಂ, ದೂರ ಇದ್ದೀರಿ, ದೂರ ಇದ್ದೀರಿ. ಹಾಂ, ಜಾಸ್ತಿ. ಓಕೆ.
ಸ್ವಲ್ಪ ಬದುಕಬೇಕು ಅಂತ ಆಸೆ ಇದೆ. ಯಾಕೆಂದರೆ ನನ್ನ ಮನಸ್ಸಿನಲ್ಲಿ ಭಾಳಷ್ಟು ಪ್ಲ್ಯಾನ್ಸ್ ಇದೆ.
ಹಾಂ, ಹ್ಞೂ ಹ್ಞೂ ಹ್ಞೂ
ನಾನು ಕೊರೋನಾ ಟೈಮ್ನಲ್ಲಿ ಕೊರೋನಾ ಟೈಮ್ನಲ್ಲಿ ಕಗ್ಗಟ್ನಾಡು ಹಿರಿಯ ನಾಗರಿಕ ವೇದಿಕೆ ಮಾಡಿದೆ ಅಲ್ವಾ, ಮಾಡಿದ್ದರಿಂದ ನಾನು ಆ ಟೈಮಲ್ಲಿ ಏನಾಯಿತು, ನಾಗರಿಕ ವೇದಿಕೆಯಲ್ಲಿರುವಾಗ ನಾನು ಭಾಳ ಇದು ಹೇಳಿದೆ ಒಂದು, ಅದೊಂದು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ ನಾನು.
ಹೌದು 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 ಹೌದು. ಓಕೆ, ಹೇಳಿ.
ಮೂವತ್ತೊಂದು ಹತ್ತು ಎರಡು ಸಾವಿರದ ಹದಿನೇಳನೇ ತಾರೀಕು ಪೊನ್ನಂಪೇಟೆ ಕೊಡವ ಸಮಾಜ ಕ್ಲಬ್ನಲ್ಲಿ ಒಂದು ಮೀಟಿಂಗ್ ಆಯಿತು.
ಹ್ಞೂ ಹ್ಞೂ
ಆ ಮೀಟಿಂಗ್ ಯಾಕಾಯ್ತಂದರೆ, ಸಿದ್ದರಾಮಯ್ಯನವರು ಅದಕ್ಕೆ ಹಿಂದೆ ಐವತ್ತು ತಾಲೂಕು ಘೋಷ ಘೋಷಣೆ ಮಾಡಿದರು.
ಹ್ಞೂ
ನಮ್ಮ ನಾಗರಿಕ ವೇದಿಕೆಯಿಂದ ಸಾವಿರದ ಒಂಬ ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿನೇಳರವರೆಗೆ ಪತ್ರ ಬರೀತಿದ್ದಾರೆ, ತಾಲೂಕು ಪೊನ್ನಂಪೇಟೆ ತಾಲೂಕು ಮಾಡಿಕೊಡಿ ಮಾಡಿಕೊಡಿ ಘೋಷಣೆ ಮಾಡಿ ಬರೀತಿದ್ದಾರೆ.
ಘೋಷಣೆ ಮಾಡಿದ್ದರು. ಮಾಡಿಕೊಡಿ ಮಾಡಿಕೊಂಡು ಪತ್ರ ಬರಿತಾನೇ ಇದ್ದಾರೆ. ಹಾಂ,
ಈ ಐವತ್ತು ತಾಲೂಕು ಘೋಷಣೆ ಮಾಡಿ ನಾವು ಸೇರಬೇಕಿತ್ತಲ್ಲ, ಸೇರಿಲ್ಲ.
ಸೇರಲೇಬೇಕು. ಹಾಂ ಹಾಂ ಹಾಂ
ಸಿದ್ದರಾಮಯ್ಯ ಕೇಳಿದ್ರೆ ಅವರೇನು ಹೇಳ್ತಾರೆ, ನಿಮ್ಮ ಪತ್ರನೇ ಬಂದಿಲ್ಲ, ಬಂದಿದ್ದನ್ನು ಸೇರಿಸ್ಬಿಡ್ತಿದ್ದೆ ಅಂತಾರೆ. ಈ ಥರ ಒಂದು ಪರಿಸ್ಥಿತಿ ಉದ್ಭವ ಆಯಿತು.
ಹಾಂ
ಆಗ ನಾನು ಅವರಿಗೆ ಹೇಳಿದೆ, ಅವರಿಗೆ ನೀವೊಂದು ಮೀಟಿಂಗ್ ಕಾಲ್ ಫಾರ್ ಮಾಡಿ ಅಂತ ನಾನೇ ಹೇಳಿದ್ದು, ಬಟ್ ಅವರಿಗೆ ಒಪ್ಕೊಳ್ತಾರೆ ಅನ್ನೋ ಗೊತ್ತಿಲ್ಲ.
ಹಾಂ ಓಕೆ.
ಮೀಟಿಂಗ್ ಕಾಲ್ ಫಾರ್ ಮಾಡಿದ್ರು. ಆ ಮೀಟಿಂಗ್ನಲ್ಲಿ ಎಲ್ಲ ಇದ್ದಾರೆ, ವೇದಿಕೆಯಲ್ಲಿ ಇದ್ದರು.
ಎಲ್ಲ ಪ್ರಮುಖರು, ಹಾಂ, ಎಲ್ಲ ವೇದಿಕೆಯಲ್ಲಿದ್ದರು.
ಸೊ ಅಲ್ಲಿ ಡಿಸ್ಕಷನ್ ಶುರುವಾಯಿತು. ಡಿಸ್ಕಷನ್ ಶುರುವಾಗ ಒಬ್ಬೊಬ್ಬರೇ ಒಬ್ಬರು ಏನು ಮಾಡೋದು, ನಾ ಇಷ್ಟು ವರ್ಷ ಬರೆದು ಸಿದ್ದರಾಮಯ್ಯ ಪತ್ರ ಬಂದಿಲ್ಲ ಅಂತ ಹೇಳ್ತಾರಲ್ಲ, ನಮಗೇನು ಬೇರೆ ಏನಿಲ್ಲ, ಏನು ಮಾಡೋದು?
ಹಾಂ
ಒಬ್ಬರು ಹೇಳಿದ್ರು, ಇನ್ನೇನು ಮಾಡೋದು, ನಾವು ಕೋರ್ಟಿಗೆ ಹೋಗಬೇಕು ಅಂತ ಹೇಳಿದ್ರು.
ಹಾಂ
ಆಗ ಕೋರ್ಟಿಗೆ ಹೋಗೋದು ಬಾಪಿನವರು ಅದಕ್ಕೆ ಒಪ್ಕೊಂಡ್ರು, ಅರುಣಮಚನವರು ಒಪ್ಕೊಂಡ್ರು.
ಹಾಂ ಕೋರ್ಟಿಗೆ ಹೋಗೋಣ ಅಂತ ನಿರ್ಧಾರಕ್ಕೆ ಬಂದ್ಬಿಟ್ರು.
ಹೋ ಕೋರ್ಟಿಗೆ ಬೇರೆ ದಾರಿ ಇಲ್ಲ, ಕೋರ್ಟಿಗೆ ಹೋಗೋಣಂತ.
ಹಾಂ, ಕೋರ್ಟಿಗೆ ಹೋಗೋಣ.
ಮುಖಂಡರು ಕುಶಲಪ್ಪನವ್ರು ಬರೆಯಲು ಕೂತಿದ್ದರು ಆ ಸಭೆಯಲ್ಲಿ.
ಹಾಂ
ಅವರು ಎದ್ದು ನಿಂತು ಹೇಳಿದ್ರು, ಹೌದು ನೀವು ಹೇಳೋದು ಸರಿ, ಇನ್ನೇನು ಮಾಡೋದು, ನಂಗೆ ಬೇರೆ ದಾರಿ ಇಲ್ಲ, ಕೋರ್ಟಿಗೆ ಹೋಗಬೇಕು.
ಹಾಂ, ಹೋಗೋಣ.
ಆಗ ಅವ್ರ ಪಕ್ಕದಲ್ಲಿ ನಾನು ಎದ್ದು ನಿಂತೆ.
ಹಾಂ
ನಾನು ಎದ್ಬಿಟ್ಟು ಹೇಳಿದೆ, ಇದು ಕೋರ್ಟಿಗೆ ಹೋಗೋ ಕೇಸಲ್ಲ, ಇದು ಸಿವಿಲ್ ಅಲ್ಲ, ಕ್ರಿಮಿನಲ್ ಅಲ್ಲ.
ಹಾಂ ಹ್ಞೂ
ನಮ್ಗೆ ಯಾಕೆ ತಾಲೂಕಾಗಿಲ್ಲ? ರಾಜಕೀಯ ಒತ್ತಡ ಇಲ್ಲ, ರಾಜಕೀಯ ಪ್ರಬಲತೆ ಇಲ್ಲ, ರಾಜಕೀಯವಾಗಿ ನಾವು ಸ್ಟ್ರಾಂಗ್ ಅಲ್ಲ, ಅದಕ್ಕೆ ಆಗಿಲ್ಲ ಅಷ್ಟೇ.
ರಾಜಕೀಯ ಒತ್ತಡ. ಹ್ಞೂ
ರಾಜಕೀಯವಾಗಿ ನಾವು ಚೆನ್ನಾಗಿ ಸ್ಟ್ರಾಂಗ್ ಆಗಿದ್ದಾರೆ.
ಹ್ಞೂ
ಐವತ್ತು ತಾಲೂಕಲ್ಲಿ ನಮ್ಮದು ಸೇರ್ತಿತ್ತು, ಅದರಿಂದ ಇದಕ್ಕೆ ಆಗಿಲ್ಲ ಅಷ್ಟೇ.
ಸೇರ್ತಿತ್ತು. ಈಗ ಪ್ರಬಲವಾಗಿ ಏನಾರು ಮಾಡೋಣ ಅಂತ.
ಮಾಡಬೇಕು. ಹಾಗಾದರೆ ಆಮೇಲೆ ನೀವು ಇನ್ನು ಮುಂದಕ್ಕೆ ನಾಲ್ಕು ಗೋಡೆಯೊಳಗೆ ಕೂತ್ಕೊಂಡು ಬರೆಯೋದನ್ನು ನಿಲ್ಲಿಸಿ ಅಂತ ಹೇಳಿದ್ರು.
ಬರೆಯೋದು ಬರೆದು ಅವ್ನು ತಲುಪಲ್ಲ ಅಂತ ಹೇಳಿದ್ಮೇಲೆ ಬರ್ದೇನು ಪ್ರಯೋಜನ?
ಬೀದಿಗಿಳಿಯೋಣ ಅಂತಂದ್ರಿ.
ಅದಕ್ಕೆ ಯಾರೋ ಒಬ್ರು ಕ್ವಶನ್ ಕೇಳಿದ್ರು, ಹಾಗಾದ್ರೆ ಏನು ಮಾಡಬೇಕಪ್ಪ ಅಂತ.
ಹಾಂ
ಆಗ ಹೇಳಿದ್ದು ನಾನು, ಏನು ಮಾಡಬೇಕಂದ್ರೆ ನಾಳೆ ಬೆಳಿಗ್ಗೆ ರಸ್ತೆಗಿಳಿದು ಪೊನ್ನಂಪೇಟೆ ತಾಲೂಕಾಗಿ ಹೋರಾಡಬೇಕು ಅಂತ ಹೇಳಿದೆ.
ಹಾಂ, ಅಲ್ಲೇ ಆರಂಭ ಆಗಿದ್ದು.
ಅಲ್ಲಿ ಆರಂಭ. ಅಲ್ಲಿ ನಾವು ಒಬ್ಬರೇ ಹೇಳಿದರೆ ನನಗೆ ಅದು ಅದಕ್ಕೆ ಒಂದು ಇದು ಸಿಕ್ತು, ಒತ್ತಾಸೆ ಸಿಗ್ತಿತ್ತಿಲ್ಲ.
ಹಾಂ
ಯಾ ಇವನೇನು ಹೇಳ್ತಾನೆ ಅಂತ ಇದು ಮಾಡೋದು. ಅಲ್ಲಿ ಏನಾಯಿತು, ಆಗ ಆಗಬೇಕಿತ್ತು, ಇದು ವಿಧಿ ಅಂತ ಹೇಳ್ತಾರಲ್ಲ ಅದು.
ಹಾಂ,
ಅಲ್ಲಿ ಪಂಚ ಬೇರೆ ಬೇರೆ ಪಂಚಾಯತಿಯಿಂದ ಪ್ರೆಸಿಡೆಂಟ್ ಸೆಕ್ರೆಟರಿಗಳು ಬಂದಿದ್ದರು.
ಬಂದಿದ್ದರು.
ಅವರು ನಾ ಹೇಳಿದ ಮೇಲೆ ಕೂತ ಮೇಲೆ ಒಬ್ಬೊಬ್ಬರು ಎತ್ತಿದ್ದು, ಹೌದು ಅವ್ರು ಹೇಳೋದು ಸರಿ ಇದೆ, ಇಷ್ಟೆಲ್ಲ ಮಾಡಿ ಸಿಕ್ಕಿದ ಮೇಲೆ ನಾವೇನು ಮಾಡಬೇಕು, ಹೋರಾಡಿ ಮಾಡೇ ಪಡಿಬೇಕು, ಹೋರಾಟ ಮಾಡ ಅಂತ ಹೇಳಿದ್ರು.
ಹಾಂ, ಓಕೆ, ಹೋರಾಟಕ್ಕೆ ಇಳಿಯೋಣ ಅಂತ.
ಅವ್ರು ಹೇಳಿದ್ರು ಇನ್ನೊಬ್ಬರು ಇದ್ದರು, ಒಂದು ನಾಲ್ಕು ಜನ ಇದ್ಮೇಲೆ ನನ್ನ ಒಂದು ಸಜೆಷನಿಗೆ ಬ್ಯಾಕಿಂಗ್ಸ್ ಇತ್ತು ಬ್ಯಾಕಿಂಗ್ಸ್ ಇತ್ತು.
ಹ್ಞೂ ಹ್ಞೂ ಎಲ್ಲರೂ ಚಪ್ಪಾಳೆ ತಟ್ಟಿದ್ರು. ಓಕೆ,
ಆಗ ಇವರಿಗೆ ಆಗಲಿ ಹಾಗಾದರೆ ಚಳಿ ಹಾಗೆ ಹಾಗೆ ನೆಕ್ಸ್ಟ್ ಡೇ ಒಂದು ಹನ್ನೊಂದು ಎರಡು ಸಾವಿರದ ಹದಿನೇಳರಲ್ಲಿ ನಾವು ಅಲ್ಲಿ ಗಾಂಧಿ ಸ್ಟ್ಯಾಚು ಮುಂದೆ ಕೂತ್ವಿ.
ಒಂದು ಹೋರಾಟ ಮಾಡೋಣ. ಹ್ಞೂ
ಅರುವತ್ತ ಎಂಟು ದಿವಸ ಕೂತೀವಿ. ಅರವತ್ತೊಂಬತ್ತನೇ ದಿವಸ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಮಡಿಕೇರಿಗೆ ಬಂದರು. ಆಗ ಅವ್ರನ್ನ ಮೀಟ್ ಮಾಡಲಿಕ್ಕೆ ಹೋದ್ವಿ.
ಹೋದ್ರಿ.
ಆಮೇಲೆ ಸಿದ್ದರಾಮಯ್ಯ ಸೆಲೆಕ್ಷನ್ ಇತ್ತು, ಸೋತರು, ಬೇರೆ ಸರ್ಕಾರ ಬಂತು.
ಇನ್ನೊಂದಾಯಿತು, ಎಲ್ಲ ಎಲ್ಲ ಡೆವಲಪ್ ಆಯಿತು.
ಇದನ್ನು ನಾ ಇಲ್ಲಿ ನಮ್ಮ ದೇವೇಗೌಡರನ್ನ ನೆನಪು ಮಾಡಲಿಕ್ಕೆ ಒಳ್ಳೆಯಬೇಕು.
ಹ್ಞೂ
ಕಡೆಗೆ ಅವ್ರನ್ನೇ ಮೀಟ್ ಮಾಡಿದ್ದು ಹೋಗಿ, ಅವರಿಗೆ ಪ್ರಿಫರೆನ್ಸ್ ಕೊಟ್ಟಿದ್ದು, ಅವರೇ ಓದಿದ್ದು.
ಹ್ಞೂ
ಆ ಓದ್ತಿರೋ ಟೈಮ್ನಲ್ಲಿ ಚೀಫ್ ಮಿನಿಸ್ಟರು ಕುಮಾರಸ್ವಾಮಿ ಆಗಲೇ ಅವರು ಸಿದ್ದರ ಇವರು ಕೇಳಿದ್ರು, ಯಾರು ದೇವೇಗೌಡರು, ಇದೇನು ಇವರು ಬಂದಿದ್ದಾರಲ್ಲ ಅಂತ. ಅವ್ರಿಗಾಗ ಗೊತ್ತಿತ್ತು ಅದು. ಹೌದೌದು, ನಾವು ತಾಲೂಕು ಘೋಷಣೆ ಮಾಡ್ತಿದ್ದೇವೆ ಇನ್ನೊಂದು ವೀಕಲ್ಲಿ ಅಂತ ಹೇಳಿದ್ರು. ಓಹ್ ಆಯ್ತಲ್ಲ ನಿಮ್ಮ ಕೆಲಸ ಅಂತ. ಅದಕ್ಕೆ ದೇವೇಗೌಡರನ್ನ ನೆನೆಸ್ಕೊಳ್ಬೇಕು, ಕುಮಾರಸ್ವಾಮಿನ ನೆನೆಸ್ಕೊಳ್ಬೇಕು ಸರ್.
ನೆನೆಸ್ಕೊಳ್ಳೇಬೇಕು.
ಕುಮಾರಸ್ವಾಮಿ ನೆನೆಸ್ಕೊಳ್ಳು, ಅವರಿಂದಲೇ ಈ ತಾಲೂಕು ಆಗಿದ್ದು, ಅದು ನಾವು ಯಾವಾಗಲೂ ಮರಿಬಾರ್ದು.
ಹ್ಞೂ ಹ್ಞೂ
ಇದಕ್ಕೆ ಮುಖ್ಯ ಕಾರಣ ನಾವು ಯಾವಾಗಲೂ ಮರಿಬಾರದು. ಈ ಪೊನ್ನಂಪೇಟೆ ತಾಲೂಕಿನಲ್ಲಿ ಒಂದು ಕಟ್ಟಡ ಕಟ್ಟಿ ಅದರ ಮುಂದೆ ಈ ಪೊನ್ನಂಪೇಟೆ ತಾಲೂಕಿಗೆ ಹೋರಾಡೋದ್ರ ಒಂದು ಸ್ಟ್ಯಾಚ್ಯೂ ಮಾಡಬೇಕಂದರೆ ನಾನು ಹೇಳೋದೇ ಮಾಂಗೇರ ಪದ್ಮಿನಿಯವ್ರನ್ನ.
ಒಂದು ಸ್ಟ್ಯಾಚು ಆಗಲೇಬೇಕು,
ಮಾಂಗೇರ ಪದ್ಮಿನಿಯವರಿಂದೇ ಪೊನ್ನಂಪೇಟೆ ತಾಲೂಕು ಆಗಿದೆ, ಅದು ಡೌಟೇ ಇಲ್ಲ, ಎರಡೇ ಮತ್ತೆ.
ಆಗಿದ್ದು. ಅದರಲ್ಲಿ ಎರಡು ಮಾತೇ ಇಲ್ಲ ಬಿಡಿ, ಅದು ಎಲ್ಲರೂ ಒಪ್ತಾರೆ ಅದನ್ನು.
ಯಾಕೆಂದರೆ ಅವ್ರಿಗೆ ರಾಜಕೀಯ ಇದರಲ್ಲಿ ಭಾಳ ಕೆಲಸ ಮಾಡಿದವರು, ಎಲ್ಲರ ಪರಿಚಯ ಇತ್ತು, ಎಲ್ಲ ಮಿನಿಸ್ಟರ್ಸು, ಎಮ್ ಎಲ್ ಎಸ್ ಎಲ್ಲ ಪರಿಚಯ ಇದ್ದರು.
ಹ್ಞೂ ಹಾಂ ಹಾಂ ಎಲ್ಲರೂ ಪರಿಚಯ ಇದೆ. ಹ್ಞೂ ದೊಡ್ಡ ರಾಜಕಾರಣಿಯವರು.
ಅವ್ರ ಜೊತೆಯಲ್ಲಿ ನಾವು ಡೆಲಿಗೇಷನ್ ಹೋಗ್ತಿದ್ವಿ, ಅಪಾಯಿಂಟ್ಮೆಂಟ್ ಇಲ್ಲ, ಏನೂ ಇಲ್ಲ, ಸೀದಾ ಕರ್ಕೊಂಡೋಗಿ ಅವ್ರ ಹಿಂದೆ ನುಗ್ಗೋದೆ ಚಾಂಬರಿಗೆ, ಮಿನಿಸ್ಟರ್ ಚಾಂಬರ್ಗೆ.
ಹಾಂ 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 ಹಾಂ
ಅವರು ಇಮಿಡಿಯೇಟು ಮಿನಿಸ್ಟರ್ಗೆ ಕಾಲು ಹಿಡಿಯೋರು, ನಾವು ಹಿಡಿತಿದ್ವಿ.
ಹಾಂ
ಈ ಥರ ಒಂದು ಎಲ್ಲ ಮ ಪಾಪ ಅವರಿಂದ ದೇವೇಗೌಡರ ಹತ್ರ ಅವರೇ ಕರ್ಕೊಂಡು ಹೋಗಿದ್ದಾರೆ.
ಎಲ್ಲ ಕೆಲಸ ಮಾಡ್ತಾಯಿದ್ರು. ಇಪ್ಪನ್
ಪಾಪ ಭಾಳ ಕೆಲಸ ಮಾಡಿದ್ದಾರೆ.
ಹಾಂ, ಅವ್ರನ್ನ ಸದಾ ನೆನಿಬೇಕು ನಾವು.
ಅವ್ರನ್ನ ಮರಿಬಾರ್ದು, ಅವ್ರು ಮರಿಬಾರ್ದು, ಅವ್ರು ಮರಿಬಾರ್ದು. ಅದಕ್ಕೆ ನಾನು ಹೇಳೋದು, ಅದು ಸ್ಟ್ಯಾಚ್ಯೂ ಮಾಡಬೇಕಾದ್ರೆ ಮಾಂಗೇರ ಪದ್ಮಿನಿಯವರ ಸ್ಟ್ಯಾಚ್ಯೂನ ಮಾಡಬೇಕು, ಮಾಡಬೇಕು, ಮಾಡಬೇಕು.
ಸ್ಟ್ಯಾಚ್ಯೂ ಪೊನ್ನಂಪೇಟೆ ತಾಲೂಕಿಗೆ ಆಗಬೇಕು.
ಅದು ಅದು ಸೂಕ್ತ, ಅದು ಸತ್ಯ.
ಓಕೆ.
ಅದನ್ನು ಹೇಳ್ತೀನಿ, ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್ ನಾನು.
ಹಾಂ, ಪ್ರಿಯ ವೀಕ್ಷಕರೇ, ಏನು ಇವತ್ತು ಸ್ವಾತಂತ್ರ್ಯ ಸಂಭ್ರಮದಲ್ಲಿ ನಾವಿದ್ದೀವಿ. ಇವತ್ತು ಒಂದು ಗಣ್ಯ ವ್ಯಕ್ತಿ ಏನು ಕಾಟಿಮಾಡ ಜಿಮ್ಮಯ್ಯ ಅಣ್ಣಯ್ಯನವರು ಹಲವು ವಿಚಾರಗಳನ್ನು ಹೇಳಿದ್ದಾರೆ. ಸ್ವಾತಂತ್ರ್ಯ ಹೋರಾಟಗಳು ಯಾವ ರೀತಿ ಇಲ್ಲಿಗೆ ಬಂದವು, ಈ ಇಂದಿನ ಪರಿಸ್ಥಿತಿಯಲ್ಲಿ ಯುವಕರು ಯಾವ ರೀತಿ ಹಾದಿ ತಪ್ತಾ ಇದ್ದಾರೆ, ಎಲ್ಲನೂ ಕೂಡ ಸೂಕ್ಷ್ಮವಾಗಿ ಹೇಳೋದ್ರ ಜೊತೆಗೆ ಇವತ್ತು ಪೊನ್ನಂಪೇಟೆ ತಾಲೂಕು ಯಾವ ರೀತಿ ಅನುಷ್ಠಾನಕ್ಕೆ ಬಂದಿದೆ, ಇದಕ್ಕೆ ಕಾರಣ ಹಲವಾರು ಬಂದಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಪದ್ಮಿನಿಯವರು ಬಹಳಷ್ಟು ಜವಾಬ್ದಾರಿಯನ್ನು ವಹಿಸಿ ಇವತ್ತು ತಾಲೂಕು ಆಗಲಿಕ್ಕೆ ಕಾರಣಕರ್ತರಾಗಿರುತ್ತೆ. ಹಲವು ವಿಚಾರಗಳನ್ನು ಹೇಳ್ಕೊಂಡಿದ್ದಾರೆ. ಮತ್ತೊಂದು ಸಂದರ್ಶನದಲ್ಲಿ ಇನ್ನಷ್ಟು ನಾವು ವಿಚಾರಗಳ ವಿನಿಮಯ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ತಮ್ಮ ಅಮೂಲ್ಯವಾದ ಸಮಯನ ನಮಗೆ ಮೀಸಲಿಟ್ಟು ಬಂದಿದ್ದಕ್ಕೆ ಧನ್ಯವಾದಗಳು.
ಎಲ್ಲ ಕೇಳುಗರಿಗೆಲ್ಲ ನನ್ನ ನಮಸ್ಕಾರಗಳು, ವಂದನೆಗಳು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.